ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ.
ಬದುಕ ಬಂಡಿ.
ಹತ್ರ ಭಯ್ಯ ಬ್ರ್ಯಾಂಡ್ ಅಂಗಡಿ ಒಂದು ಅಲ್ಲಿ ಹಾಗೆ ಟಿವಿಲಿ ನೋಡ್ತಾ ಇರ್ತೀವಲ್ಲ ನಾವು. ಬೆಂಗಳೂರು ಸರ್, ನೀವು ಬೆಂಗಳೂರು. ತೊಗೊಳ್ಳಿ.
ಸರ್ ನಮಸ್ಕಾರ.
ನಮಸ್ಕಾರ.
ಏನು ನಿಮ್ಮ ಹೆಸರು?
MS Pradeep.
MS Pradeep.
ಹ್ಞೂ,
ಎಲ್ಲಿವರೆಗೂ ಓದಿದ್ದೀರಾ?
10th sir, SLC.
ಸ್ನೇಹಿತರೆ, MS Pradeep ಅನ್ನೋಂಥ ಈ ಸಜ್ಜನ ಮದ್ದೂರು ಪಟ್ಟಣದಲ್ಲಿ ದಶಮಾನಗಳಿಂದ ಇದನ್ನ ಇಟ್ಕೊಂಡಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇವ್ರದ್ದು. ದಶಮಾನಗಳಿಂದ ಈ ಪುರಿ ಅಂಗಡಿ ನಡೆಸ್ತಾರೆ. ಲುಕ್ಸ್ ಲೈಕ್ ಎ ಜೆಂಟಲ್, ನೋಡ್ರಿ ಎಷ್ಟು ಸ್ವೀಟ್ ಆಗಿದ್ದಾರೆ. Very sweet talking. ಇವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಈ ಕಡಲೆಪುರಿ ಮಾರಾಟದ ದುಃಖ ದುಮ್ಮಾನಗಳನ್ನು, ಕಷ್ಟ ನಷ್ಟಗಳನ್ನು, ಸುಖ ಸಂತೋಷಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿದ್ದಾರೆ. ಬನ್ನಿ ಅವರನ್ನ, ಪ್ರದೀಪ್ ಅವ್ರನ್ನ ಮಾತಾಡ್ಸೋಣ. ಪ್ರದೀಪ್ ಅವರೇ, ಈಗ ನಾನು ನೋಡ್ತಾ ಇದ್ರೆ ಇಲ್ಲಿ 2 ಮೂಟೆ ಪುರಿ, ಒಂದು ಬೌಲ್ ಕಡಲೆಕಾಯಿ ಕಾಣ್ತಾ ಇದೆಯಲ್ಲ, ಇದಿಷ್ಟನ್ನೇ ಇಟ್ಕೊಂಡು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ?
ಹೌದು ಹೇಳಿ ಸರ್. ಹಾಂ, ಹೌದು. ಹಾಂ, ಇದು 85ರಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು ಬಿಸ್ನೆಸ್ಸು.
85ರಿಂದ 40 ವರ್ಷ ಆಯಿತು.
85ರಿಂದ 40 ಇಯರ್ಸ್ ಆಯಿತು ಈಗ, 40 ವರ್ಷ ಆಯಿತು.
ಇಷ್ಟೇ.
ಇಷ್ಟೇ ವ್ಯಾಪಾರ, ಇಷ್ಟೇ ಮೂರೇ.
ಇಷ್ಟರಲ್ಲೇ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀರಾ, ಇದರಲ್ಲೇ ಜೀವನ ಮಾಡ್ತಾ ಇದ್ದೀರಾ.
ಹಾಂ, ಇದೇ ಜೀವನ ಮಾಡ್ತಾ ಇರೋದು. ಹಾಂ, ಜೀವನ ಮಾಡ್ತಾಯಿದ್ದು. ಹೌದು.
ಸ್ನೇಹಿತರೆ, ಏನು ಇಲ್ಲ ಅಂತ ನೀವು ಕಳೆದೋಗಿ ನಿಮ್ಮ ಮನಸ್ಸಿನಲ್ಲಿ ಏನೇನೋ ಯೋಚನೆಗಳೆಲ್ಲ ಬಂದು ಜೀವನನೇ ಮುಗ್ದೋಯ್ತು ಅಂತ ಅನ್ಸುತ್ತಲ್ಲ, ಆಗ ಪ್ರದೀಪ್ ಅವ್ರನ್ನ ಒಂದ್ಸಲಿ ಬಂದು ನೋಡಿ.
ಹಾಂ,
ಮದ್ದೂರಲ್ಲಿ ಪ್ರದೀಪ್ ಅವ್ರು ಬಂದು ನೋಡ್ಬಿಟ್ರೆ ನೀವು ಅರೆರೇ ನಾನು ಬದುಕ್ಬೋದಲ್ಲ ಅನ್ನೋಂಥ ಒಂದು ಆಶಾಕಿರಣ ನಿಮ್ಮನ್ನು ಕಾಣಿಸುತ್ತೆ. ಪ್ರದೀಪ್ ಅವರೇ, 85ರಲ್ಲಿ ಇದನ್ನ ಇಟ್ರಲ್ಲ, ಎಷ್ಟು ವಯಸ್ಸಾಗ ನಿಮಗೆ?
ಹ್ಞೂ, ಹೌದು. ಹ್ಞೂ, ನಮಗೆ 5 ಇಯರ್ಸ್ ಆಗಿತ್ತು ಆಗ, 5 ವರ್ಷ ಆಗಿತ್ತು ನಮಗೆ.
ನಿಮಗೆ 5 ವರ್ಷ.
ಹಾಂ, 5 ವರ್ಷ ಮಗು ಹೋಗ.
5 ವರ್ಷ ಮಗು ನೀವು ಶುರು ಮಾಡಿದಾಗ, ಅಂದರೆ ಜೊತೆಲಿ ಯಾರಿದ್ರಾಗ?
ಹೌದು. ಹಾಂ, ನಮ್ಮ ತಂದೆ ನಮ್ಮ ತಾಯಿ ಇದ್ದರು, ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಅವರಿದ್ದರು.
ಅವ್ರು ಎಷ್ಟು ವರ್ಷದಿಂದ ಶುರು ಮಾಡಿದ್ರು?
ಅವರು ಅಂದರೆ ಅವರು ಸ್ಟಾರ್ಟ್ ಮಾಡಿದ್ದು 85ಇಂದನೇ.
ಹಾಂ, ನೀವು 5 ವರ್ಷ
85. ನಾನು ಬಂದಿರೋದು 96ಇಂದ ಇಲ್ಲಿಗೆ ಬಿಸ್ನೆಸ್ಗೆ.
96ಇಂದ. ಒಟ್ಟಿನಲ್ಲಿ 85ರಿಂದ ಇಲ್ಲಿದ್ದೀರಾ.
ಹಾಂ, ಹೌದು ಹೌದು.
ಎಲ್ಲಿವರೆಗೂ ಓದಿದ್ದೀರಾ?
ನಂದು SLC pass ಆಗಿದೆ.
SLC.
ಹ್ಞೂ,
ಸ್ನೇಹಿತರೆ ತಿಳ್ಕೊಂಡ್ರಲ್ಲ, SLC ಪಾಸಾಗಿ SLC ತನಕ ಬಂದು ವ್ಯಾಪಾರಕ್ಕೆ ತೊಡಗಿಸ್ಕೊಂಡು ಈ 2 ಮೂಟೆ ಪುರಿ ಒಂದು ಬೌಲ್ ಕಡಲೆಕಾಯಲ್ಲಿ ತಮ್ಮ ಜೀವನವನ್ನು ಕಟ್ಕೊಂಡಂಥ ಪ್ರದೀಪ್. ಅದೊಂದು ಗಾಥೆ. ಆ ಗಾಥೆನ ಇವಾಗ ಪ್ರದೀಪ್ ಹತ್ರ ಕೇಳೋಣ. ಈಗ ನಿಮ್ಮ ತಂದೆ ತಾಯಿ, ನೀವೊಬ್ಬರೇ ಮಗನಾ?
ಇಲ್ಲ, 3 ಜನ ಮಕ್ಕಳು.
ಅವರೆಲ್ಲ ಎಲ್ಲಿ?
ಅವರು ಒಬ್ಬರು, ಇನ್ನೊಬ್ಬರು ಇದೇ ಬಿಸ್ನೆಸ್ ಮಾಡ್ತಾರೆ, ಜೊತೆಲಿ ಇಬ್ಬರು ಒಟ್ಟಿಗೆ ಮಾಡ್ತಾಯಿದ್ದೀವಿ.
ಹಾಂ,
ಇನ್ನೊಬ್ಬರು TFCMಸಲ್ಲಿ ಇದ್ದಾರೆ ಅವರು.
APMCಲಿ ಕೆಲಸ ಮಾಡ್ತಾರೆ.
ಹಾಂ
ನೀವು 10ನೇ ಕ್ಲಾಸ್ ಓದಿದ್ಮೇಲೆ ಯಾಕೆ ಇಲ್ಲಿಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ಹಾಂ ಓಕೆ ಸರ್.
ಯಾಕೆ ನೀವು ಮುಂದಕ್ಕೆ ಓದೋಣ, ಮಾಡೋಣ, ಕೆಲ್ಸಕ್ಕೆ ಸೇರೋಣ?
ಅದು ಕಾನ್ಸೆಪ್ಟು ಮುಂದೆ ಬಿಸ್ನೆಸ್ಗೆ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ ಬಂದಾಗಿ ಇದಕ್ಕೆ ಬಂದಿದ್ದು ನಾವು ಫೀಲ್ಡ್ಗೆ.
ಹ್ಞೂ ಹ್ಞೂ ನಿಮ್ಮ ಮೈಂಡಲ್ಲಿ ಇತ್ತ ಅದು?
ಹಾಂ, ನಮ್ಮ ಮೈಂಡಲ್ಲಿ ಇತ್ತು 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 ಓದ್ತಿದ್ದಾಗಲೇ ಬಂತು ನಮ್ಮ ಬಿಸ್ನೆಸ್, ನಾವು ಇಲ್ಲಿ ಇದೇ ವೃತ್ತಿ ಮಾಡ್ಕೊಂಡು ಹೋಗೋಣ ಅನ್ನೋ ಉದ್ದೇಶಕ್ಕೆ ನಮ್ಮ ಮೈಂಡಲ್ಲಿ ಇತ್ತಿದ್ದು ಬಿಸ್ನೆಸ್.
ಹ್ಞೂ ಹ್ಞೂ ಹ್ಞೂ
8th 9thಲ್ಲೇ ಅದು ಬಿಸ್ನೆಸ್ನಲ್ಲಿ ಬಂದು ಮೈಂಡ್ ಬಂದ್ಬಿಟ್ಟಿತ್ತು. ಅದು ಓದ್ತಿದ್ದಾಗಲೇ ಬಂದ್ಬಿಡ್ತು ಈ ಬಿಸ್ನೆಸ್.
ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿ ಬಿಸ್ನೆಸ್ ಮಾಡೋದು ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ, ಅವ್ರಿಗೆ ಏಜ್ ಪರ್ಸನ್ ಆಗ್ತಾಯಿದೆ ಅನ್ನೋ ವಿಚಾರಕ್ಕೋಸ್ಕರ ನಾವು ಇದಕ್ಕೆ ಪ್ರಿಫರೆನ್ಸ್ ಕೊಟ್ಟೆ ಈ ಬಿಸ್ನೆಸ್ಗೆ.
ಹ್ಞೂ ಹ್ಞೂ ನಿಮ್ಮ ತಂದೆ ತಾಯಿ ಈ ಬಿಸ್ನೆಸ್ ನಿಮ್ಮ ತಂದೆ ಶುರು ಮಾಡಿದ್ರಲ್ಲ, ಅವ್ರಿಗೆ ಏನು ವ್ಯಾಪಾರ ಆಯ್ತಿತ್ತು?
ಹಾಂ ಓಕೆ ಸರ್.
3 ಮಕ್ಕಳನ್ನ ಸಾಕಿ ದೊಡ್ಡವ್ರು ಮಾಡಿ ಎಲ್ಲ ಮಾಡಿದ್ರಲ್ಲ, ಹೆಂಗೆ?
ಹಾಂ, ಹಿಂದೆ ನಡೀತು ಸರ್, ಹಿಂದೆ ಪರವಾಗಿಲ್ಲ ಬಿಸ್ನೆಸ್ ನಡೀತಾಯಿತ್ತು.
ಹಾಂ ಹಾಂ ಹಾಂ
ಈಗಿನ ಕಲ್ಚರಲ್ಲಿ ತುಂಬ ಕಷ್ಟ ಆಗಿದೆ.
ಹಾಂ
ಈಗೆಲ್ಲ ಬೇರೆ ಥರ ತಿಂಡಿಗಳು ಬರಲಾಗಿ ಒಂದು ಸ್ವಲ್ಪ ವ್ಯಾಪಾರ ಫ್ಲಾಪ್ ಆಗಿಬಿಟ್ಟಿದೆ ಒಂದು ಸ್ವಲ್ಪ.
ಹಾಂ ಹಾಂ
ಈಗೆಲ್ಲ ಸ್ನ್ಯಾಕ್ಸ್ಗಳು ಬಂದು ಕುರ್ಕುರೆ ಲೇಸೆಲ್ಲ ಬದಲಾಗಿ ನಮ್ಮ ಬಿಸ್ನೆಸ್ ಹಿಂದೆ ಅವರು ನಮ್ಮ 2000 ಒಳಗಡೆ ಒಳ್ಳೆ ಬಿಸ್ನೆಸ್ ಆಗ್ತಾಯಿತ್ತು ಅವಾಗ, ನಮ್ಗೆ ಕೊಡೋಕ್ಕೆ ಆಗ್ತಿರಲಿಲ್ಲ ಬಿಸ್ನೆಸ್, ಆ ಥರ ರೀತಿ ನಡೀತಾಯಿತ್ತು.
ಹ್ಞೂ
ಈಗೆಲ್ಲ ತಿಂಡಿ ಫುಡ್ಗಳ ತರಾವರಿ ಬಂದ್ಬಿಟ್ಟಿದೆ, ಲೇಸು, ಕುರ್ಕುರೆಗಳು, ಪಾನಿಪುರಿ, ಗೋಬಿ ಮಂಚೂರಿ ಇದೆಲ್ಲ ಬರಲಾಗಿ ಬಿಸ್ನೆಸ್ಗೆ ಏಟಾಗ್ಬಿಟ್ಟಿದೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಈಗಲೂ ಕಡಲೆಪುರಿ ನಮ್ಮ ಭಾಳ ಇಷ್ಟದ ತಿಂಡಿ ಅಂದರೆ, ನನಗೂ ಏನಾದ್ರು ಸಾಯಂಕಾಲದ ಕಡಲೆಪುರಿ ಕೊಟ್ಬಿಟ್ರೆ ಟೀ ಜೊತೆಗೆ, ನೀವು ಹೇಳಿದ ಯಾವ ಸ್ನ್ಯಾಕ್ಸು ನಮಗೆ ಬೇಡ ಅಂಥವ್ರು ಎಷ್ಟು ಜನ ಬರ್ತಾರೆ ಈ ಅಂಗಡಿಗೆ?
ಹಾಂ ಹಾಂ ಸುಮಾರು ಕಸ್ಟಮರ್ ಬರ್ತಾರೆ, ದಿನ ಒಂದು 50 ಜನ ಬಂದೇ ಬಂದು ಹೋಗ್ತಾರೆ, 50-100 ಜನ ಬಂದೇ ಹೋದೇ ಹೋಗ್ತಾರೆ, ವಿಸಿಟ್ ಮಾಡಿಬಿಟ್ಟು ಹೋದೇ ಹೋಗ್ತಾರೆ ಬಂದು.
ಹಾಂ, ಈಗ ನೋಡಿ ಪ್ರದೀಪ್ ಅವರೇ, ನಾವು ಬೆಂಗಳೂರಂಥ ಮಹಾನಗರಗಳಲ್ಲಿ ಕೇಳುವಾಗ ಕರೆಕ್ಟ್ ನೀವು ಹೇಳೋದು, ಚಿಕ್ಕ ಚಿಕ್ಕ ಮಕ್ಳಿಗೂ ಪಿಜ್ಜಾ ಬರ್ಗರ್ ಇಂದ ಜೀವನ ನಡೆಯೋದು.
ಹಾಂ ಓಕೆ ಓಕೆ. ಹೌದು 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 ಹೌದು.
ಬಟ್ ಇದು ಮದ್ದೂರು, ಇಲ್ಲೂ ಹುಡುಗರು ಅದಕ್ಕೆ ಬಲಿಯಾಗ್ಬಿಟ್ಟಿದ್ದಾರೆ ಅಂತೀರಾ ಸ್ನ್ಯಾಕ್ಸ್ಗೆ?
ಹಾಂ ಹಾಂ ಇದೆ ಸರ್, ಇದೆ. 80% ಆಗ್ಬಿಟ್ಟಿದೆ ಆಲ್ರೆಡಿ ಅಲ್ಲೇ.
ಹೌದಾ?
ಸ್ನ್ಯಾಕ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಹಾಂ
ನಮ್ಮ ಮಕ್ಳುಗಳೇ ಇಬ್ಬರು ಹೆಣ್ಣು ಮಕ್ಕಳು, ನಮ್ಗೆ ಚಿಕ್ಕ ಮಕ್ಕಳು, ಒಬ್ಬರು 7th ಓದ್ತಾ ಇದ್ದಾಳೆ, ಇನ್ನೊಂದು ದೊಡ್ಡವಳು ಚಿಕ್ಕವಳು ಮುಂದೆ 4th standard ಓದ್ತಾ ಇದ್ದಾರೆ.
ಹ್ಞೂ
ಆ ಬಂದಡಿಗೆನೇ ಅವ್ರಿಗೆ ಸ್ನ್ಯಾಕ್ಸ್ ಇರಬೇಕು.
ಹ್ಞೂ ಇದು ಬೇಡವಾ?
4:30 ಇದು ತಿನ್ನಲ್ಲ, ಗೋಬಿ ಮಂಚೂರಿ ಕೊಡಿಸಿ, ಪಾನಿಪುರಿ ಕೊಡಿಸಿ, ಅದು ಮೈಂಡ್ ಬಂದ್ಬಿಟ್ಟಿದೆ, ಅದು ಬಂದ್ಬಿಟ್ಟಿದೆ.
ಹಾಂ, ಅವ್ರಿಗೆ ರುಚಿ ಹಿಡಿಸ್ದವ್ರು ಯಾರ ಮಕ್ಳಿಗೆ? ನೀವೇ ಇಡ್ಸಿರ್ಬೇಕು.
ಇಲ್ಲ ಸರ್, ಅದು ಕಲ್ಚರ್ ಅದು ಬಂದ್ಬಿಟ್ಟಿದೆ ಈಗಿನ ಹುಡುಗರಲ್ಲಿ, ಆ ಕಲ್ಚರ್ ಬಂದ್ಬಿಟ್ಟೈತೆ ಈಗ.
ಹಾಂ ಹಾಂ
ಈಗ ಯಾರುವೇ ಅದು ಈಗ ಬಂದ್ಬಿಟ್ಟೈತೆ ಅದು.
ಹ್ಞೂ
ಅದು ಈಗ ಈಗಿನ ಕಲ್ಚರೇ ಬೇರೆ. ಅವಾಗ ನಾವಿದ್ದಾಗಲೇ ಒಂಥರ ಕಲ್ಚರು, ಈಗಿನ ಕಲ್ಚರೇ ಬೇರೆ, ಆ ಥರ ಆಗ್ಬಿಟ್ಟಿದೆ.
ಹ್ಞೂ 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 ಈಗ ಯಾರಿಗೂ ಈಗ 10 ರೂಪಾಯಿ 20 ರೂಪಾಯಿ ಸಿಗೋ ಪುರಿ ಬೇಡ, ಈಗ 100 ರೂಪಾಯಿ ಗೋಬಿ ಮಂಚೂರಿ, 200 ರೂಪಾಯಿದು ಪಾನಿಪುರಿ.
ಹಾಂ, ಪಾನಿಪುರಿ ಅದು ಬೇಕು. ಹಾಂ, ಆ ಥರದಲ್ಲಿ ಕಾನ್ಸೆಪ್ಟು ಈಗ ಜನಗಳು ಮಕ್ಳುಗಳಿಗೆ.
ಹಾಂ, ಈ ಪುರಿ ತಗೊಳ್ಳೋರು ಯಾರು ಮತ್ತೀಗ?
ಹೌದು. ಇದು ಏನಿದೆ, ಹಿಂದೆ ಹಳೆ ಹಳೆ ಅಂದರೆ ಹಳಬ್ರು ಇರ್ತಾರಲ್ಲ, ಒಂದು 60 years 70 years back ಇರ್ತಾರಲ್ಲ ಹಿಂದೆ, ಏಜ್ ಆಗಿರೋ ಪರ್ಸನ್ ಅವರು ತುಂಬ ಲೈಕ್ ಮಾಡ್ತಾರೆ ಇದನ್ನು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಈಗಿನ ಹೊಸ ಪೀಳಿಗೆಯಲ್ಲಿ ಕಡಿಮೆ ಇದು ಲೈಕ್ ಮಾಡೋದು.
ಹೊಸ ಪೀಳಿಗೆ ಹುಡುಗರು ನನಗೇನೋ ಬರೋದೇ ಡೌಟಪ್ಪ ಅಲ್ವಾ?
ಹೌದು, ಅದು ಹೇಳಿದ್ನಲ್ಲ ನಿಮಗೆ, ಈಗಿನ ಪೀಳಿಗೆಯಲ್ಲಿ ಇದನ್ನು.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಜಾತ್ರೆಗಳಲ್ಲಿ ಹೋದರೆ ಈ ಪುರಿ ಕಡಲೆಕಾಯಿ ಪುರಿ ಖಾರ ತಗೋಗಿದ್ದಾನೆ ಸಂಪ್ರದಾಯ, ಅದು ಮನೆಗೆ ಹೋಗ್ತಿರ್ಲಿಲ್ಲ.
ಹ್ಞೂ ಹೋಗ್ತಾನೆ ಇಲ್ಲ.
ಈಗಿನ ಸಂಪ್ರದಾಯ ಏನಾಗಿದೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಬೋಂಡಾ ಬಜ್ಜಿ, ಪಾನಿಪುರಿ, ಐಸ್ ಕ್ರೀಮು ಅದನ್ನು ಉಪಯೋಗಿಸ್ತಾರೆ. ಅರ್ಥ ಆಯ್ತಾ?
ಪುರಿ ಕಡಲೆ ಬೀಜ ಪುರಿ ತಗೊಂಡೋಗೋ ಕಾಲಕ್ಕೆ ಈಗ ಬೋಂಡಾ ಬಜ್ಜಿ ತಗೊಂಡು ಮನೆಗೆ ಹೋಗೋ ರೀತಿಗೆ ಬಂದಿದೆ.
ಹಾಂ, ಬೋಂಡಾ ಬಜ್ಜಿ, ಪಾನಿಪುರಿ, ಗೋಬಿ ಮಂಚೂರಿ ಈ ಥರ ಆಗಿದೆ ಅದು.
ಹ್ಞೂ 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 ಹಾಗಾದರೆ ಈಗ ನೀವು ನಿಮ್ಮ ಪ್ರಕಾರನೇ 40 ವರ್ಷದ ಅನುಭವ ನಿಮಗೇನೆ, ಇನ್ನು ಎಷ್ಟು ವರ್ಷ ಬರ್ಬೋದು ಈ ಪುರಿ ಜಮಾನ?
ಹ್ಞೂ ಹಾಂ ಹಾಂ ಸರ್, ನನಗೆ ಈಗಿನ ಲೆಕ್ಕಾಚಾರ ಇನ್ನೊಂದು 5 ಇಯರ್ಸ್ ಅಷ್ಟೇ ಸರ್. ನಮಗೇನೆ ಈಗ ಆಲೇ ತುಂಬ ಇದಾಗಿದೆ.
ಹಾಂ
ನಮ್ಮ ಫ್ಯಾಕ್ಟ್ರಿ ಓನರು ನಾಸೀರ್ ಅಂತಿದ್ದಾರೆ, ಇಲ್ಲಿ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಫ್ಯಾಕ್ಟ್ರಿಯವರು.
ಹಾಂ ಹಾಂ
ಅವ್ರು ಪರ್ ಡೇಗೆ 150 ಚೀಲ ತಯಾರು ಮಾಡ್ತಾಯಿದ್ರು.
ಹ್ಞೂ
ಈಗ ವೀಕ್ಲಿ 2 ಡೇಸ್ ಮಾಡ್ತಾಯಿದ್ದಾರೆ. ಬಿಸ್ನೆಸ್ ಆ ಥರ ಆಗಿದೆ ಅವ್ರಿಗೂ, ಫ್ಯಾಕ್ಟ್ರಿಯವ್ರಿಗೆ ಹೊರ್ತಾಗಿ.
ವೀಕ್ಲಿ 2 ಡೇಸ್. ಹ್ಞೂ ಹ್ಞೂ ಹ್ಞೂ
ಹಾಂ, ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೇ. ಮ್ಯಾನುಫ್ಯಾಕ್ಚರ್ 7 ಡೇಸ್ ಮಾಡ್ತಿದ್ದರು, 6 ಡೇಸ್ 7 ಡೇಸ್ ಮಾಡ್ತಿದ್ದರು.
ಹ್ಞೂ
ಈಗ 2 ಡೇಸ್ ಮಾಡ್ತಾರೆ ಮ್ಯಾನುಫ್ಯಾಕ್ಚರು. ಯಾಕೆ ಸೇಲ್ಸ್ ಆದರೆ ತಾನೆ ಅವರು ಮ್ಯಾನುಫ್ಯಾಕ್ಚರ್ ರೆಡಿ ಮಾಡೋದು.
ಹ್ಞೂ ಹ್ಞೂ
ಸೇಲ್ಸೇ ಇಲ್ವಲ್ಲ. ಒಂದು ದಿನಕ್ಕೆ 15 ಚೀಲ ಹೋಗ್ತಿತ್ತು ನಮ್ಮ ಹತ್ರ ಪುರಿ, ಈಗ 4 ಚೀಲ 5 ಚೀಲ ಹೋಗಲ್ಲ, ಬಿಸ್ನೆಸ್ ಇಲ್ಲ.
ಹ್ಞೂ ಹ್ಞೂ ಒಂದು ದಿನಕ್ಕೆ 15 ಚೀಲ ಮಾರಿದಿರ ನೀವು?
ಹಾಂ, 15 ಚೀಲ, ಹಾಂ 15 ಚೀಲ ಹೋಗ್ತಾಯಿತ್ತು.
ಹ್ಞೂ ಹ್ಞೂ
15-20 ಹೋಗೋದು ಚೀಲ ಆವಾಗ. ಅದು 2000 ಇಸ್ವಿ ಒಳಗಡೆನೆ ಅದು ಆ ಕಲ್ಚರ್ ಹೊರ್ಟೋಯ್ತು ಅದು.
ಹ್ಞೂ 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 ಸ್ನೇಹಿತರೆ, ಇದನ್ನು ತಯಾರು ಮಾಡುವಂಥ ಮುಖ್ಯ ಘಟಕ ಏನಿದೆ, ಪ್ರತಿದಿನ ಎಷ್ಟು ಚೀಲ?
ಹ್ಞೂ 150 ಚೀಲ ತಯಾರಾಗ್ತಿದ್ದು
150 ಚೀಲ ಪುರಿ ತಯಾರಿಸ್ತಿದ್ದವರು ಈಗ ವಾರಕ್ಕೆ 2 ದಿನ ಕೆಲಸ ಮಾಡೋ ರೀತಿ ಬಂದಿದೆ. ಅಂದರೆ ಜಗತ್ತು ಎಷ್ಟು ವೇಗವಾಗಿ ಬದಲಿಸಿಕೊಂಡಿದೆ, ತನ್ನ ಮಹಾನ್ ತಿರುವನ್ನು ಜಗತ್ತು ತೆಗೆದುಕೊಂಡಿದೆ. ಇದು ಟೆಕ್ನಾಲಜಿಯಲ್ಲಿ ಮಾತ್ರವಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಮಾತ್ರವಲ್ಲ, ಊಟ ತಿಂಡಿಗಳಲ್ಲೂ ಸಹ ನಮ್ಮ ಜನ ಹಳೆಯದನ್ನು ಸಂಪೂರ್ಣವಾಗಿ ಮರೆಯುವತ್ತ ಅತಿ ವೇಗದಲ್ಲಿ ಸಾಗಿದ್ದಾರೆ ಅಂತ ಈ ಒಂದು ಪುರಿ ಮತ್ತು ಈ ಪ್ರದೀಪ್ನ ಹೇಳಿಕೆಗಳು ಸಾಕ್ಷಿಯಾಗುತ್ತೆ. ಇನ್ನು ನೀವು ಯಾವ ಗ್ಯಾರಂಟಿ ಮೇಲೆ ದಿನ ಈ ಪುರಿ ಅಂಗಡಿ ತೆಗಿತೀರಾ?
ಸರ್. ಇದು ತುಂಬ ಒಂದು 45-50 ನಾವು ಮಾಡೋ ಮೊದಲಾಗಿ ಬಿಸ್ನೆಸ್ಸು ಅದು ಬ್ಯಾಕ್ 15 ಇಯರ್ಸ್ ಚನ್ನಬಣ್ಣದವ್ರು ಮಾಡ್ತಾಯಿದ್ರು ಬಿಸ್ನೆಸ್ ಇದು.
ಹ್ಞೂ ಹಾಂ
ಅದಕ್ಕೆ 15 ವರ್ಷದ ಹಿಂದೆ ಬೇರೆಯವ್ರು ಮಾಡ್ತಾಯಿದ್ರು ಚನ್ನಬಣ್ಣದವ್ರು.
ಹ್ಞೂ
ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ನಮ್ಮ ತಂದೆಯವ್ರು ಮಾಡಿರೋದು ಇದು.
ಹ್ಞೂ
ಒಂದು 50-60 ವರ್ಷದಿಂದ ಇದೇ ಬಿಸ್ನೆಸ್ ಇದೆ ಅಂಗಡಿ.
ಹ್ಞೂ
ಹೋಗಿಂದ ಮೂಲ ಅದೇ ಬಂದಿರೋದು.
ಹ್ಞೂ
ಈಗ ಏನಪ್ಪ ಅಂದರೆ ಹಳೇ ಗಿರಾಕಿಗಳು ಇರ್ತಾರಲ್ಲ, ಹಳೇ ಹಳಬ್ರು ಇರ್ತಾರಲ್ಲ ಕಸ್ಟಮರು, ಏನೋ ಹಳೆ ಅಂಗಡಿ ಅನ್ನೋದು ಇದು ಮದ್ದೂರು ತಾಲೂಕೇ ಗೊತ್ತಿದೆ.
ಹ್ಞೂ ಹ್ಞೂ
ಅಂಗಡಿ ಪುರಿ ಅಂಗಡಿ ಅಂದರೆ ಬ್ರ್ಯಾಂಚ್ ಇದು.
ಹೌದಾ?
ಹಾಂ, ಇದು ಮದ್ದೂರು ತಾಲೂಕೇ ಗೊತ್ತು. ಕಡಲೆಕಾಯಿ ಪುರಿ ಅಂಗಡಿ ಅನ್ನೋದು ಈ ಜಾಗದಲ್ಲಿ ಇದೇ ಇದೆ, ಸಿಕ್ಕೇ ಸಿಗುತ್ತೆ ಅನ್ನೋದು ಬಂದೇ ಬರ್ತಾರೆ. ಹೀಗೆ ಹಾಂ, ಇದೆ ಇದೆ, ಮದ್ದೂರು ತಾಲೂಕೇ ಗೊತ್ತು ಅಂಗಡಿ ಇದು.
ಅಷ್ಟು ಚಿರಪರಿಚಿತ ನೀವು. ಹ್ಞೂ
ಹಾಂ, ಪುರಿ ಕಡಲೆಕಾಯಿ ಅಂಗಡಿ, ಸಿದ್ಲಿಂಗಣ್ಣ ಅಂಗಡಿ ಅಂದರೆ ನಮ್ಮ ತಂದೆಯವರು ಸಿದ್ಲಿಂಗಣ್ಣ ಅಂತ, ಹಾಂ ಸಿದ್ಲಿಂಗಯ್ಯ ಅಂತಾರೆ, ಸಿದ್ಲಿಂಗಣ್ಣ ಅಂತಾರೆ ಅವರು.
ಸಿದ್ಲಿಂಗಣ್ಣ ಅಂತ. ಹಾಂ ಹಾಂ
ಈ ಅಂಗಡಿ ಇದ್ದೇ ಇರುತ್ತೆ ಅನ್ನೋದು ಕಾನ್ಸೆಪ್ಟು ಎಲ್ಲರಿಗೂ ಗೊತ್ತಿದೆ. ಇದು ಪುರಿ ಅಂಗಡಿ ಅಂದರೆ ಇಲ್ಲಿಗೆ ಒಂಥರ ಫಸ್ಟೇ ಮೈಂಡ್ ಬಂದ್ಬಿಡುತ್ತೆ.
ಹೌದಾ?
ಪುರಿ ಅಂಗಡಿ ಇಲ್ಲಿ ಅಂದರೆ ಮೊದಲು ಪೇಟೆ ಬೀದಿಗೆ ಬಂದರೆ ಇದೇನೆ ಅಂತ ಗೊತ್ತಾಗ್ಬಿಡುತ್ತೆ ಅಷ್ಟೇ.
ಹಾಂ ಈಗ ಬರ್ತಾರಲ್ಲ, ಈಗ ನಾವು ನೋಡ್ತೀವಲ್ಲ, ಈಗ ಪಾನಿಪುರಿ ಮಸಾಲೆ ಪುರಿ ಅವರು ಈಗ ಸೇವ್ ಪುರಿ ಅದು ಇದು ಅಂತ ಮಾಡ್ತಾರಲ್ಲ, ಅವ್ರಿಗೆ ಬೇಡವಾ ಇದು? ಅವ್ರಿಗೆ ಬೇಕಲ್ಲ ಇದು?
ಸರ್ ಇದು ರೇರ್, ಇದು ಟೇಸ್ಟಿಂಗ್ ಒಂದು ಸ್ವಲ್ಪ ತಗೋತಾರೆ ಅಷ್ಟೇ.
ಹ್ಞೂ ಹ್ಞೂ
ಇದನ್ನು ಯೂಸಸ್ ಏನು ಮಾಡಲ್ಲ ಅವರು. ಸುಮ್ಮನೆ ಪುರಿ ಕೊಡ್ತಾರಲ್ಲ, ಒಂದೆರಡು ಪುರಿ ಮೇಲೆ ಉತ್ತರಿಸ್ತಾರೆ ಅಷ್ಟೇ. ಅದೇ ಎಷ್ಟಲ್ಲಿ ಅದು ಜಾಸ್ತಿ ಯೂಸಸ್ ಮಾಡಲ್ಲ ಅವರು ಇದನ್ನು.
ಅಷ್ಟೇ. ಹೌದಾ? ಈಗ ನಮ್ಮ ಥರ ಈ ಚುರುಮುರಿ ಮಾಡೋದು ನಮ್ಮ ಕೈಲಿ.
ಚುರುಮುರಿ ಮಾಡ್ತಾರೆ.
ಹಾಂ,
ಚುರುಮುರಿ ಹೇಳಿಲ್ವಾ, ಚುರುಮುರಿ ಎಷ್ಟು ಅಂತ ಹೋಗುತ್ತೆ ಈ ಸೇಲ್ಸ್ ಆಗೋದು. ಚುರುಮುರಿ ಏನು ಅವ್ರು ಒಂದು ಚೀಲ ತಗೊಂಡ್ರೆ ಒಂದು ವಾರ ಮಾಡ್ತಾರೆ.
ಅದು ನಿಜ.
ಅರ್ಥ ಆಯ್ತಾ ಸರ್?
ಹ್ಞೂ
ನಾವು ಒಂದು ದಿನಕ್ಕೆ 15 ಚೀಲ ಮಾಡ್ತಿದ್ದವರು.
ಹ್ಞೂ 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 ಈ ಏರ್ತಾ ಇರ್ತಕ್ಕಂಥ ಬೆಲೆಗಳು ಈ ಹಾಂ
ಡಿಫ್ರೆನ್ಸ್ ಎಷ್ಟು ಬರುತ್ತೆ ನೋಡಿ ನೀವು. ಹಾಂ ಸರ್, ಇನ್ನೊಂದು ಏನು ಗೊತ್ತಾ, ನಾವು ಈ ಬಿಸ್ನೆಸ್ ಮಾಡ್ತಾ ಇದೀವಲ್ಲ, ಬೇರೆ ಪದಾರ್ಥಕ್ಕೆ ನಮ್ಮದು ಚೀಪ್ ರೇಟೆ.
ಹ್ಞೂ ಹಾಂ
ಈಗ 1 ಲೀಟ್ರ್ ಪುರಿ ಬಂದು 10 ರೂಪಾಯಿ ಮಾರ್ತಾಯಿದ್ದೀವಿ.
ಹ್ಞೂ ಹ್ಞೂ
ಒಂದು ಟೀ ಬಂದು 10 ರೂಪಾಯಿ ಇದೆ. ಒಂದು ನಿಮಿಷಕ್ಕೆ ಒಂದು ಟೀ ಕುಡಿತಾರೆ. 1 ಲೀಟ್ರ್ ಪುರಿ ಇದೆ, ಒಂದು ಹಾಫ್ ಆನ್ ಅವರ್ ತಿನ್ಬೋದು.
ಹೌದು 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 ಹೌದು, ನಿಜ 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 ನಿಜ.
ಹೇಳ್ತಾ ಇರೋದು ನನಗೆ, ಹೇಳ್ತಾ ಇರೋದು ಅದು 1 ಲೀಟ್ರ್ ಪುರಿ ಇಬ್ಬರು ತಿಂದರೆ ಒಂದು ಸ್ವಲ್ಪ ಹೊಟ್ಟೆ ಅವ್ರಿಗೆ ಇದಾಗುತ್ತೆ.
ಹ್ಞೂ
ಒಂದು ಟೀ ಒಂದು 5 ನಿಮಿಷದಾಗ 2 ನಿಮಿಷದಾಗ ಕೊಟ್ಕೊಬಿಡ್ತಾರೆ ಟೀ, ಖಾಲಿ ಆಗ್ಬಿಡುತ್ತೆ.
ಖಾಲಿ ಆಗ್ಬಿಡುತ್ತೆ. ಹ್ಞೂ
ಹಾಗಾಗಿ ಈ ಥರ ಇದೆ
ಸ್ನೇಹಿತರೆ, ನಾವೆಲ್ಲ ನಮಗೆ ಜ್ಞಾಪಕ ಇದ್ದಂಗೆ ಸಂಜೆ ಆಯಿತು ಅಂತಂದರೆ ಒಂದು ಲೀಟ್ರು, ಒಂದು ಸೇರು, 1.5 ಸೇರು ಪುರಿ, ಒಂದಿಷ್ಟು ಮೇಲೆ ಕಡಲೆಕಾಯಿ ಹಾಕ್ಬಿಟ್ಟು ಟೀ ಕುಡ್ಕೊಂಡು ಕುಡಿಯೋಂಥದ್ದು ಪರಮಾನಂದದ ಸಂಗತಿ ಆಗಿದ್ದಂಥ ಒಂದು ಕಾಲನೂ ಇತ್ತು. ಇವತ್ತಿಗೂ ಕಡಲೆಪುರಿ ನಾವೆಲ್ಲಾದರೂ ಜಾತ್ರೆಗೆ ಹೋದ್ರು, ದೇವಸ್ಥಾನಕ್ಕೆ ಹೋದ್ರೂ ಕಡಲೆಪುರಿ ತಗೊಂಡು ಬರೋ ಅಂಥದ್ದು ಒಂದು ಸಂಪ್ರದಾಯ ಇತ್ತು. ಈಗ ಎಲ್ಲಿ ಮರೆಯಾಯಿತು? ಎಲ್ಲಿ ಒಂದು ಇಡೀ ಜನರೇಷನ್ಗೆ ಬೇಕಾದಂಥ ಈ ಕಡಲೆಪುರಿ ಅಂತ ಏನು ನಾವು ಅತ್ಯಂತ ಪ್ರಿಯವಾದಂಥ, ನಮ್ಮೆಲ್ಲರ ಪ್ರಿಯವಾದಂಥ ಆಹಾರ. ನೀವು ಯಾವತ್ತು ನಾನು ಹೇಳ್ತೀನಿ, ಒಂದೇ ಒಂದು ಇಡೀ ಕಡಲೆಪುರಿ ತಿಂದು ನಿಲ್ಲಿಸ್ದಂಥವನು ಈ ಜಗತ್ತಿನಲ್ಲೇ ಇಲ್ಲ. ಒಂದು ಇಡೀ ಪುರಿ ನೀ ಸಾಕು ಅಂದವನು ಇಲ್ಲವೇ ಇಲ್ಲ. ಅವ್ನು 4 ಇಡೀ ತಿನ್ಬೇಕು ಅವನು. ಅಂಥ ಪುರಿನ, ಇಂಥ ರುಚಿನ ಜನ ಬೇಡ ಅನ್ನೋ ಕಾರಣ ಏನು ಅಂತ?
ಸರ್. ಅದೇ ಈಗ ಏನಾಗಿದೆ ಇವತ್ತಿನ ಕಲ್ಚರ್ ನಾನು ಹೇಳ್ದೆ ನಿಮಗೆ, ತಿಂಡಿಗಳು ತರಾವರಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಕುರ್ಕುರೆ ಲೇಸ್ಗಳು ಹೇಳ್ದಲ್ಲ, ಅಲ್ಲಿ ಲೇಸಲ್ಲಿ ಸುಮಾರು ಎಕ್ಸಾಂಪಲ್ ಎಲ್ಲ ಎರಡೇ ನೋಡಿ, ಬೇಕ್ರಿ ಅಲ್ಲಿ ಹಾಕಿದ್ದಾರೆ ನೋಡಿ, ಎಷ್ಟು ಥರ ಇದೆ ಲೇಸ್ಗಳು, ಕುರ್ಕುರೆ ಈ ಥರ 100 ಥರ ಇದೆ.
ಹ್ಞೂ ಹ್ಞೂ 100 ಥರ ಇದೆ. ಹ್ಞೂ
ಹಾಗಾಗಿ ಜನ ಏನಾದರೆ ಇದನ್ನು ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಟ್ಟಿದೆ.
ಹ್ಞೂ
ಅದು ತರಾವರಿ ತಿನ್ಬೋದಲ್ಲ ಅನ್ನೋ ಕಾನ್ಸೆಪ್ಟ್ ಜನಕ್ಕೆ ಅಷ್ಟೇ.
ಹ್ಞೂ
ತರಾವರಿ ಸಿಗುತ್ತಲ್ಲ ಪದಾರ್ಥ, ತಿನ್ಬೋದಲ್ಲ ಅನ್ನೋ ಉದ್ದೇಶ ಅದಷ್ಟೇ ಸರ್.
ಹ್ಞೂ
ಇನ್ನೊಂದು
ವೀಕ್ಷಕರಿಗೆ ನಮ್ಗೇನು ಅನ್ಸುತ್ತೆ ಅಂದರೆ, ಜನಕ್ಕೆ ನಾವು ಅವೇರ್ನೆಸ್ಸನ್ನು ಸಹ ಕ್ರಿಯೇಟ್ ಮಾಡಬೇಕಾಗಿದೆ. ಅಂಗಡಿಲಿ ಸಿಗೋವಂಥ ಪ್ಲಾಸ್ಟಿಕ್ ಕವರೊಳಗೆ ಸಿಗೋವಂಥ ಸ್ನ್ಯಾಕ್ಸ್ ತಿಂದು ಹೊಟ್ಟೆ ಕೆಡಿಸ್ಕೊಂಡು ಡಾಕ್ಟರ್ ಹತ್ರ ಹೋಗಿರೋರ್ನ ನಾವು ನೋಡಿದ್ದೀವಿ. ಕಡಲೆಪುರಿ ತಿಂದು ಹುಷಾರ್ ತಪ್ಪದೆ ಅಂತ ಅನ್ನೋನ್ನ ಈ ಜಗತ್ತಲ್ಲಿ ನೀವು ಇನ್ನೂವರೆಗೂ ನೋಡಿಲ್ಲ, ನೋಡೋಕ್ಕೆ ಸಾಧ್ಯ ಇಲ್ಲ. ಇದು ಆರೋಗ್ಯಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದಿದೆ. ಹಾಗಾಗಿ ನಮ್ಮ ಪೂರ್ವಸೂರಿಗಳೆಲ್ಲ ಆರೋಗ್ಯಕ್ಕೆ ಏನು ಒಳ್ಳೇದೋ ಅದನ್ನೇ ತಿಂತಾಯಿದ್ರು. ನಾವು ಯಾಕೆ ದಿಕ್ಕು ತಪ್ಪಿದ್ವಿ? ನಾವು ಯಾಕೆ ನಮ್ಮ ಮಕ್ಕಳನ್ನ ದಿಕ್ಕು ತಪ್ಪಿಸಿದೀವಿ? ಅವ್ರಿಗೆ ಯಾಕೆ ಸಾಯಂಕಾಲ ಆಗ್ತಿದ್ದಂಗೆ ಪಿಜ್ಜಾ ಬರ್ಗರ್ ಕೊಡಿಸ್ತೀವಿ? ಅವ್ರಿಗೆ ಯಾಕೆ ಸಾಯಂಕಾಲ ಆಗ್ತಿದ್ದಂಗೆ ಪ್ಲಾಸ್ಟಿಕಲ್ಲಿರೋ ಪ್ಲಾಸ್ಟಿಕ್ ಕವರ್ ಒಳಗಡೆ ಇರೋವಂಥದ್ದು ತಿಂಡಿಗಳನ್ನೇ ಯಾಕೆ ಕೊಡಿಸ್ತೀವಿ? ಯಾಕೆ ಅದನ್ನು ಅಭ್ಯಾಸ ಮಾಡಿದ್ದು ಯಾರು? ಇದನ್ನು ತಪ್ಪಿಸಿದ್ದು ಯಾರು? ಇದನ್ನು ಇಂಥ ಲಕ್ಷಾಂತರ ಸಣ್ಣ ಸಣ್ಣ ಘಟಕಗಳ ಇವ್ರನ್ನ ಉದ್ಯಮಿಗಳ ಭವಿಷ್ಯ ಏನು, ನಾಳೆ ದಿನ ಏನು ಅಲ್ವೇ? ಈಗ ನಿಮ್ಮ ಮಕ್ಕಳು ಏನು ಮಾಡಬೇಕು ಅಂತ ಬಯಸ್ತೀರಾ?
ಸರ್, ಅವರು ಓದಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಇದೆ, ಚೆನ್ನಾಗಿ ಓದಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆ.
ಹ್ಞೂ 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 ಇದಕ್ಕೆ ಭವಿಷ್ಯ ಇಲ್ಲ ಇನ್ನು.
ಓದ್ತಾ ಇದ್ದಾರೆ. ಹ್ಞೂ ಹ್ಞೂ ಹಾಂ, ಇದಕ್ಕಂತೂ ಭವಿಷ್ಯ ಕೊಡಲ್ಲ ಸರ್, ಬರಲ್ಲ, ಕೊಡಲ್ಲ.
ಅಲ್ಲ ಅಲ್ವಾ?
ನಮ್ಮ ನಮ್ಮ ಇದಕ್ಕೆ ಸಾಕು ಅನ್ಸ್ಬಿಟ್ಟಿದೆ ನಮಗೆ.
ಕೊಡೋದಿಲ್ಲ. ಹೌದಾ?
ಹಾಂ, ನಮ್ಮ ಇದಕ್ಕೆ ನಾವು ಸಾಕು ಅನ್ಸ್ಬಿಟ್ಟಿದೆ.
ಹ್ಞೂ. ಇದಿನ್ನು ನೀವಿರೋ ತನಕ ಮಾಡ್ತೀರಾ?
ಹಾಂ, ಹೌದು ಸರ್, ನಾವು ಇರೋದು ಗಂಟ ಮಾಡೋಣ ಅಂದ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ
ನಾವು ಇರೋ ಗಂಟ ಮಾಡೋಣ ಅಂದ್ಕೊಂಡಿದ್ದೀವಿ. ಇದೇ ನಮ್ಮ ತಂದೆಯವರ ಕಾಲದಿಂದ ಬಂದಿರೋದಲ್ವ, ನಡ್ಕೊಂಬಂದಿರೋದು, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ.
ನೋಡೋಣ, ದೇವ್ರ ಶಕ್ತಿ ಕೊಟ್ಟಿದ್ರೆ ಇಲ್ಲಿ ಗಂಟ ಕೊಡ್ತಾನೆ, ಅಲ್ಲಿ ಗಂಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಈಗ ನಿಮ್ಮ ಕಸ್ಟಮರ್ ಇರ್ತಾರಲ್ಲ, ಕೆಲವ್ರು ಇರ್ತಾರೆ ರೆಗ್ಯುಲರು, ಅವ್ರ ತಲೆ ಮೇಲೆ ತಲೆ ಬೀಳಿ ಡೈಲಿ ಒಂದು ಸೇರು ಪುರಿನೋ ಇಲ್ಲ ವಾರಕ್ಕೆ ಒಂದ್ಸಲಿನೋ ದಿನಕ್ಕೆ ಒಂದ್ಸಲಿನೋ ಬರ್ತಿರ್ತಾರಲ್ಲ, ಅವ್ರು ಎಷ್ಟು ಜನ ಇರ್ಬೋದು ನಿಮಗೆ
ಹಾಂ, ಓಕೆ ಓಕೆ ಸರ್. ಹಾಂ ಹಾಂ, ಹೌದು, ಓಕೆ ಹೇಳಿ ಸರ್. ಈ ಮಿನಿಮಮ್ ಒಂದು 45 ಜನ ಕಸ್ಟಮರ್ ಇದ್ದೇ ಇದ್ದಾರೆ ಡೈಲಿ, ಬಂದೇ ಬರ್ತಾರೆ ಅವರು.
ಡೈಲಿ? ಹ್ಞೂ.
ಇದು ಏನಾಗಿದೆ ಅಂದರೆ, ನಮ್ಮ ಅಂಗಡಿ ಅಂದರೆ ಇದು ಹೊಸ ಅಂಗಡಿ ಅಲ್ಲ ಇದು ಸರ್. ಇದು ಒಂದು 50-60 ವರ್ಷದಿಂದ ಇದು ನಡ್ಕೊಂಬಂದಿರೋ ಅಂಗಡಿ. ಇಡೀ ಮದ್ದೂರಲ್ಲ, ಮದ್ದೂರು ತಾಲೂಕು ಎಂಟೈರ್ ಪುರಿ ಅಂಗಡಿ ಅಂತಂದರೆ ಇದು ಒಂದು ಬ್ರ್ಯಾಂಡ್ ಆಗಿದೆ. ಈಗ ನಾರಾಯಣಪ್ಪರ ಒಡೆ ಹೆಂಗೆ ಬ್ರ್ಯಾಂಡ್ ಆಗಿದೆ, ಇದು ಪುರಿ ಅಂಗಡಿ ಅಂದರೆ ಬ್ರ್ಯಾಂಡ್ ಆಗಿದೆ. ಅಟ್ಲೀಸ್ಟ್ ಯಾರು ತೀರೋದ್ರೂ ಇದು ಬೇಕೇ ಬೇಕು.
ಹಾಂ
ಪ್ರತಿನಿತ್ಯ ಹಳ್ಳಿಗಳೆಲ್ಲ ತೀರೋದ್ರು ತೊಗೊಂಡೋಗ್ತಾರೆ ಪುರಿ, ಗೊತ್ತಲ್ಲ ಅದಕ್ಕೆ.
ಹಾಗೆ.
ಹಾಂ ಹಾಂ, ಹಾಗಾಗಿ ಏನು ಖಾಲಿ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲದಕ್ಕೂ ಇದು ಯೂಸ್ ಮಾಡ್ತಾರೆ.
ಹಾಂ ಹಾಂ
ಹಾಗಾಗಿ ಇದು ಹೆಸರು ಇದೆ, ಬಂದೇ ಬರ್ತಾರೆ ಗಿರಾಕಿ.
ಹಾಂ ಹಾಂ.
ಹ್ಞೂ, ಆಲ್ರೆಡಿ ನಾವು ಯಾವಾಗಲೂ ರಜೆ ಮಾಡೋಕ್ಕೆ ಹೋಗಲ್ಲ, ಯಾವಾಗಲೂ ಎನಿ ಟೈಮ್ ಇದ್ದೇ ಇರುತ್ತೆ ಅಂಗಡಿ.
ಯಾವತ್ತೂ ರಜೆ ಇಲ್ವಾ?
ಹ್ಞೂ, ರಜೆ ಮಾಡೋದೇ ಇಲ್ಲ. ಹಾಂ, ರಜೆ ಮಾಡಲ್ಲ, ರಜೆ ಮಾಡಲ್ಲ, ರಜೆ ಮಾಡೋದೇ ಇಲ್ಲ ಅಂಗಡಿ.
ಯಾವತ್ತೂ ರಜೆ ಇಲ್ಲ? ಕೇಳಿದ್ರೆ ಯಾವತ್ತೂ ರಜೆ ಇಲ್ವಾ?
ಹಾಂ, ರಜೆ ಮಾಡೋದೇ ಇಲ್ಲ. ನಾವಿಲ್ಲ ಅಂದರೂ ಯಾರು ಒಬ್ರು ನಮ್ಮ ಕಡೆಯವರು ಒಬ್ರು ಕುಣಿಸ್ಬಿಟ್ಟಾರು ವ್ಯಾಪಾರ ಮಾಡ್ತಾರೆ ಅಂತ ಬಿಟ್ಟು ಹೋಗಿರ್ತೀವಿ.
ಮತ್ತು ನೀವು ಊಟ ತಿಂಡಿ ಮನೆ ಸಂಸಾರ ಮಕ್ಕಳು ಸ್ಕೂಲು ಫೀಸು ಅದು ಎಲ್ಲ ಹೆಂಗೆ ನೋಡ್ತೀರಾ?
ಏನು ಸರ್?
ನೀವು ಇಲ್ಲೇ ನಿಂತ್ಬಿಟ್ರೆ ಮನೆ ಸಂಸಾರನು.
ಹಾಂ, ನಮ್ಮ ಅಣ್ಣ ಬ್ರದರ್ ಒಬ್ರು ಇದ್ದಾರೆ, ಅವ್ರು ಇದೀವಿ, ನಾವಿದ್ದೀವಿ.
ಹಾಂ
ಅವರಿಲ್ಲ ಅಂದರೆ ಇನ್ನೊಬ್ರು ಯಾರು ಕರೆಸಿ ನಮ್ಮ ಬಿಸ್ನೆಸ್ ಮಾಡೋರನ್ನೇ ಒಬ್ಬರು ಬಿಟ್ಟಿರ್ತೀವಿ ಇಲ್ಲಿ.
ಹ್ಞೂ
ನಾವೆಲ್ಲರೂ ಹೋದ್ರೂ ಒಂದು 2 ಡೇಸ್ ಎಲ್ಲರೂ ಹೋಗಬೇಕು, ಅಂಗಡಿ ರಜಾ ಮಾಡಬೇಕಲ್ಲ ಅನ್ನೋದು ಕಾನ್ಸೆಪ್ಟ್ ಇದ್ದರೆ ಗಿರಾಕಿ ಕಸ್ಟಮರ್ ಇದಾಗ್ತಾರೆ ಅಂದ್ರೆ ಹೊರಗಡೆ ನಮ್ಮ ಫ್ರೆಂಡ್ ಇದೇ ಬಿಸ್ನೆಸ್ ಮಾಡೋರು ಇರ್ತಾರೆ, ಅವ್ರು ಕರೆಸಿ ಕುಣಿಸಿ ಅವ್ರ ವ್ಯಾಪಾರ ಬಿಸ್ನೆಸ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಅವ್ನು ಕೂರಿಸ್ಬಿಟ್ಟು ಹೋಗ್ತೀರಾ?
ಹಾಂ, ಹೌದು.
ನಿಮ್ಗೆ ಯಾವತ್ತೂ ಹಿಂಗಾಗ್ಬಿಡ್ತಲ್ಲ ವ್ಯಾಪಾರ, ಇದು ಸಾಕು, ಇದು ನಿಲ್ಸ್ಬಿಟ್ಟು ಬೇರೆ ವ್ಯಾಪಾರ ಶುರು ಮಾಡೋಣ ಅನ್ಸಿಲ್ವಾ?
ಹ್ಞೂ, ಅದು ಕಾನ್ಸೆಪ್ಟ್ ಈಗ ಈ ನಡುವೆ ಒಂದು 6 ಮಂತಿಂದ ಬಂದ್ಬಿಟ್ಟಿದೆ ಇದು ನಮಗೆ.
ಹಾಂ.
ಈಗ ಒಂದು 6 ತಿಂಗಳಿಂದ ನೀವು ಹೇಳ್ದಂಗೆ ಹೆಂಗೆ ಬಂದ್ಬಿಟ್ಟಿದೆ. ಈಗ ಏನಾಗಿದೆ ಅಂದರೆ 2030 ಗಂಟೆ ಇನ್ನೊಂದು 4 ವರ್ಷ 5 ವರ್ಷ ಮಾಡ್ಬಿಡೋಣ, ಇದು ನಮಗೂ 50 ವರ್ಷ ಆಗುತ್ತೆ, ಇನ್ನು ಸಾಕು ಬಿಸ್ನೆಸ್ಸು, ಬೇರೆ ಏನು ವೃತ್ತಿ ನೋಡೋ ಒಂದು ಕಾನ್ಸೆಪ್ಟ ನಾವು ಅದೇ ಕಾನ್ಸೆಪ್ಟಲ್ಲಿ ಇದ್ದೀವಿ. ಹಾಂ ಹಾಂ,
50 ವರ್ಷ ಆದಮೇಲೆ ಮನುಷ್ಯನಿಗೆ ಅರ್ಧ ಮುಕ್ಕಾಲು ಭಾಗನೇ ಮುಗ್ದೋದಂಗೆ.
ಮುಗಿದೋಗುತ್ತೆ. ಹೌದು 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 ಹೌದು.
ಹಾಗೇನು ಮಾಡ್ತೀರ ನೀವು?
ಏನು ಮಾಡೋಕ್ಕಾಗಲ್ಲ, ಏನೋ ಬೇರೆ ವೃತ್ತಿ ನೋಡ್ಕೊಳ್ಬೇಕು ಅಷ್ಟೇ, ಇನ್ನೇನಿಲ್ಲ.
50 ವರ್ಷದಲ್ಲಿ ಏನು ವೃತ್ತಿ ನೋಡ್ಕೋತೀರಾ ಪ್ರದೀಪ್ ನೀವು?
ಹಾಂ ಹಾಂ ಹಾಂ
ಈಗ ಇದು ನಿಮಗೆ ಕನಸಿನಲ್ಲೂ ನೀವು 2 ಸೇರು ಪುರಿ ಅಂದರೆ ಹಂಗೆ ಕನಸಲ್ಲಿ ಕಣ್ಣು ಮುಚ್ಕೊಂಡು ಕೊಟ್ಬಿಡ್ತೀರಾ ಪ್ಯಾಕ್ ಮಾಡಿ.
ಹಾಂ ಹಾಂ ಹಾಂ,
ಹೊಸ್ದಾಗಿ ಬೇರೆ ಏನು ಮಾಡೋಕ್ಕಾಗುತ್ತೆ ನೀವು?
ಏನು ಮಾಡೋಕ್ಕಾಗಲ್ಲ, ಹೆಂಗೋ ಜೀವನ ಮಾಡ್ಕೊಂಡು ಹೋಗೋದು, ಇರೋದೇನೋ ಉಳಿಸ್ಕೊಂಡು ಮಾಡ್ಕೊಂಡು ಹೋಗೋದು.
ಈಗ ಇದರಲ್ಲಿ ಜೀವನ ಮಾಡೋಕ್ಕಾಗುತ್ತಾ ಆಗಲ್ವಾ?
ಆಗುತ್ತೆ ಸರ್, ಆಗುತ್ತೆ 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 ಆಗುತ್ತೆ.
ಆಗುತ್ತಾ? ಹ್ಞೂ ಹ್ಞೂ.
ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಲ್ಲ ಏನೋ.
ಇವತ್ತಿನ ಏರುತ್ತಿರುವ ಬೆಲೆಗಳು, ಪೆಟ್ರೋಲು, ಊಟ ತಿಂಡಿ, ಹಾಂ ನಡೆಯುತ್ತೆ.
ಹಾಂ, ಹೌದು. ಇಲ್ಲ, ಜೀವನಕ್ಕೇನು ತೊಂದರೆ ಇಲ್ಲ ಸರ್, ಜೀವನಕ್ಕೆ ತೊಂದರೆ ಇಲ್ಲ, ಆಗುತ್ತೆ, ಏನು ತೊಂದರೆ ಇಲ್ಲ ಜೀವನಕ್ಕೆ ಆಗುತ್ತೆ. ಹಾಂ, ನಡೀತೆ ನಡೀತೆ, ಜೀವನಕ್ಕೇನು ತೊಂದರೆ ಇಲ್ಲ, ಆಗುತ್ತೆ.
ಮತ್ತೆ ಯಾಕೆ 5 ವರ್ಷಕ್ಕೆ ನಿಲ್ಸ್ಬೇಕು ಅಂದರೆ ನಿಮ್ಮ ಮನಸ್ಸು ಎಷ್ಟು ನೊಂದಿರಬೇಡ ಅಂತ ನಾನು ಹೇಳೋದು.
ಹ್ಞೂ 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 ಹ್ಞೂ
ನೊಂದಿರ್ಬೇಕು ನೀವು ಅಲ್ವಾ?
ನಿನ್ನ 5 ವರ್ಷಕ್ಕೆ ಸಾಕಪ್ಪ ನಾನು ನಿಲ್ಲಿಸ್ಬಿಡ್ತೀನಿ ಇದು ನಾನು ಬೇಕಾರೆ, ನೀವೆಷ್ಟು ನೊಂದಿರಬೇಕು ಅಲ್ವಾ?
ಹ್ಞೂ ಹ್ಞೂ
ಯಾಕಂತ ನೋವು ಯಾಕೆ?
ಅಂದರೆ ಇದು ಏನಾಗಿದೆ ಅಂದರೆ, ಈಗ ಒಂದು 50 45 50 ವರ್ಷದಿಂದ ನಾವು ಮಾಡ್ಕೊಂಬಂದಿದ್ದೀವಿ.
ಹ್ಞೂ
ನಮ್ಮ ತಂದೆ ತಾಯಿ ಕ್ಯಾನ್ಸರ್ನಿಂದ ತೀರೋದ್ರು. ಇದು ಬಂದು ಧೂಳು ಕೆಲಸ, ಯಾವತ್ತೂ ಏನು ಮನುಷ್ಯನ ಆರೋಗ್ಯ ಏನು ಹೇಳೋಕ್ಕಾಗಲ್ಲ.
ಧೂಳು ಕೆಲಸ ಏನು ಧೂಳು?
ಧೂಳು ಅಂದರೆ ಟ್ರಾಫಿಕ್ ಗಾಡಿಗಳು ಓಡಾಡ್ತಾ ಇರ್ತವೆ. ಇದು ಮ್ಯಾನುಫ್ಯಾಕ್ಚರ್ ಧೂಳಲ್ಲೇ ರೆಡಿ ಆಗೋದು.
ಹಾಂ ಹಾಂ ಹ್ಞೂ
ಇದು ಕಡಲೆಕಾಯಿ ಹುರಿಯೋದು ನಾವು ಒಲೆ ಹಾಕಿದ್ದೀವಿ, ಅದೆಲ್ಲ ಧೂಳಲ್ಲೇ ಮ್ಯಾನುಫ್ಯಾಕ್ಚರ್ ರೆಡಿ ಆಗೋದು.
ಹ್ಞೂ
ಇವೆಲ್ಲ ನಮ್ಗೆ ಗೊತ್ತಾಗಲ್ಲ, ಏನೋ ಬಿಸಿ ರಕ್ತ ನಡೀತಾ ಇರ್ತದೆ. ಕ್ರಮೇಣ ನಮಗೂ ಕುಸ್ತ ಅಂದ ಕಾಲಕ್ಕೆ ಆ ಥರ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಬೇಡ ನಮಗೆ, ಸಾಕು 50 ವರ್ಷ ಆದ್ಮೇಲೆ ನಿಲ್ಲಿಸ್ಕೊಳ್ಳೋಣ ಅನ್ನೋ ಕಾನ್ಸೆಪ್ಟ್ ಅಷ್ಟೇ. ನೀವು
ಹ್ಞೂ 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 ಬಹುಶಃ ಇದನ್ನ ನೀವು ನಿಲ್ಲಿಸ್ಬಿಟ್ರೆ ಯಾರು ಮುಂದುವರ್ಸ್ಕೊಂಡು ಹೋಗ್ಬೋದಾ ಅಂತ.
ಇದ್ದಾರೆ ಇದ್ದಾರೆ, ನಾನು ಬಿಟ್ಟರೆ ಸಾಕು, ಬೇಜಾನ್ ಜನ ಇದ್ದಾರೆ ಮಾಡ್ಕೊಳ್ಳೋರು, ಕಂಟಿನ್ಯೂ ಮಾಡೋರು ಬೇಜಾನ್ ಜನ ಇದ್ದಾರೆ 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 ಇದ್ದಾರೆ.
ಹೌದಾ? ಹೌದಾ? ಹಾಂ ಹಾಂ. ನೋಡಿ, ಈ ಜಗತ್ತಿನಲ್ಲಿ ಅಳಿದು ಹೋಗುವಂಥದ್ದು ಯಾವುದೂ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಊಟ ತಿಂಡಿ ವಿಚಾರಕ್ಕೆ ಬಂದರೆ, ಇವತ್ತೇನೇ ಪಿಜ್ಜಾ ಬರ್ಗರ್ ಬಂದಿದ್ರು ಜನ ಮಧ್ಯಾಹ್ನ ಆದರೆ ಮುದ್ದೆ ಬಸ್ಸಾರನ್ನೇ ಹುಡ್ಕೊಂಡು ಹೋಗೋ ಜನನೇ ಇರ್ತಾರೆ ಅಲ್ವಾ?
ಹ್ಞೂ ಹೌದು, ಇದ್ದಾರೆ ಇದ್ದಾರೆ ಇದ್ದಾರೆ. ಈಗ ರಾಮಣ್ಣ ಹೋಟ್ಲು TB ಸರ್ಕಲಲ್ಲಿ ಮುದ್ದೆ ಬೆಳಗ್ಗೆ ದೋಸೆ ಅಂದರೆ ಫೇಮಸ್ಸು, ಬ್ರ್ಯಾಂಡ್ ಆಗ್ಬಿಟ್ಟಿದೆ ಅದು.
ಹಾಂ ಹಾಂ.
ಈ ಬೆಂಗಳೂರು ಮೈಸೂರು ಟು ಬಂದರೆ ಬೆಳಗ್ಗೆ ತಿಂಡಿ ಅಂದರೆ ರಾಮಣ್ಣ ಹೋಟ್ಲು ಅಂತಾರೆ. ಬೆಳಗ್ಗೆ ತಿಂಡಿ ದೋಸೆಗೆ, ಮಧ್ಯಾಹ್ನ ಊಟಕ್ಕೆ ಹೋದ್ರು ಉಪ್ಸಾರು ಮುದ್ದೆ ಏನು ಜನ ಕ್ಯೂ ನಿಂತಿರುತ್ತೆ, ಬ್ರ್ಯಾಂಡ್ ಆಗಿದೆ ಅದು. ಆಮೇಲೆ ಚೆನ್ನಾಗಿದೆ ಊಟ, ಮನೆ ಊಟ ಥರ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಗೆ ಹಾಗೆ ಈ ಪುರಿ ಕಡಲೆ ಪುರಿನೂ ಬ್ರ್ಯಾಂಡ್ ಆಗಿದೆ, ಹಂಗೆ ಹೋಗಲ್ಲ ಅಂತ ನಾನು ಹೇಳೋದು.
ಹಾಂ
ನೀವೇನು ಹೇಳ್ತೀರಾ?
ಹಾಂ, ಅದೇ ಅದೇ. ಈಗ ಏನಿಲ್ಲ, ಈಗಿನ ಕಲ್ಚರ್ ಹೇಳಿದಲ್ಲ, ಈಗಿನ ಹುಡುಗರು ಇದಾರಲ್ಲ, ಈಗ ಏನಾಗಿದೆ, ಅದು ಹುಟ್ದಾಗಿಂದನೇ ಮಕ್ಕಳಲ್ಲಿ ಬಂದ್ಬಿಟ್ಟಿದೆ ಅನ್ನೋದು ಈಗ ಒಂಥರ ಇದು ಸ್ನ್ಯಾಕ್ಸ್ ಐಟಮ್ಗಳು. ಈಗೆಲ್ಲ ಚೇಂಜ್ ಆಫ್, ಈಗ ಹಳೆ ತಲೆ ಬಂದಮೇಲೆ ಹೊಸ ತಲೆ ಬಂದಮೇಲೆ ಚೇಂಜ್ ಆಫ್ ಆಗ್ಬಿಟ್ಟಿದೆ ಫುಲ್ಲು. ಇವೆಲ್ಲ ವಾತಾವರಣ ಫಾಸ್ಟ್ ಮೂಮೆಂಟ್, ಈಗ ಸ್ಲೋ ಇಲ್ಲ ಈಗ. ಹಾಂ, ಏನು ಸರ್ ಬಿಸ್ನೆಸ್ ಮಾಡೋರಾ?
ಟೌನಲ್ಲಿ ಎಷ್ಟು ಜನ ಇರ್ಬೋದು ನಿಮ್ಮ ಥರ ಮಾರೋ?
4 ಅಂಗಡಿ ಇದೆ.
4 ಅಂಗಡಿ.
ಹ್ಞೂ,
ಹ್ಞೂ 4 ಅಂಗಡಿಗೂ ಹಿಂಗೆ ಇದಾವ ಅಥವಾ ಹಿಂಗೆ ಡೌನು?
ಇಲ್ಲ, ಇದೇ ಥರ ನಡೀತದೆ. 2 ಅಂಗಡಿ ಮೇಯ್ನು ನಮ್ಮದು, ಮತ್ತು ಇದೇ ಥರ ಒಂದು ಅಂಗಡಿ ಇದೆ, 2 ಅಂಗಡಿ ಇದೆ ಮೇಯ್ನು, 2 ಅಂಗಡಿ ನಡೀತಾ ಇದೆ ಮದ್ದೂರಲ್ಲಿ.
ಹ್ಞೂ ಹ್ಞೂ ಮೇನ್. ಹಾಂ, ನಾನು ಹೇಳೋದು ಸ್ನೇಹಿತರೆ, ನಾನೇನು ಹೇಳ್ತೀನಿ ಅಂತಂದರೆ, ನನ್ನ ವಯಸ್ಸಿನವರಾದಂಥ ಪೇರೆಂಟ್ಸ್ ನೀವು ನೋಡ್ತಾ ಇದ್ದರೆ ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ.
ಹ್ಞೂ,
ನಿಮ್ಮ ಮಕ್ಕಳಿಗೆ ನಮ್ಮ ಸಾಂಪ್ರದಾಯಿಕ ಆಹಾರವನ್ನು ಪರಿಚಯಿಸಿ. ನಮ್ಮ ಸಾಂಪ್ರದಾಯಿಕ ಆಹಾರವನ್ನು ನೀವು ಪರಿಚಯಿಸಿ. ಕಡಲೆಪುರಿ ಇರ್ಬೋದು, ಹಪ್ಪಳ ಇರ್ಬೋದು, ಸಂಡಿಗೆ ಇರ್ಬೋದು, ಇವನ್ನೆಲ್ಲ ಪರಿಚಯಿಸಿ. ಹಪ್ಪಳ ಉಪ್ಪಿನಕಾಯಿ, ನಾವು ಒಂದು ಬೇಳೆ ಸಾರು ಹಪ್ಪಳ ಉಪ್ಪಿನಕಾಯಿಲಿ 50 ವರ್ಷ ಕಳೆದಿರೋರು ನಾವು. ಅಷ್ಟನ್ನು ಪರಿಚಯಿಸಿ. ಆಮೇಲೆ ಅವರು ಮುಂದಕ್ಕೆ ಬೆಳೆದು ದೊಡ್ಡವರಾದ್ಮೇಲೆ ಅವ್ರು ಏನು ತಿಂದ್ರೂ ಈ ಕಡಲೆಪುರಿಯ ಘಮವನ್ನು ಅವ್ರು ಎಂದಿಗೂ ಮರೆಯಲಾರರು. ಬರೆದಿಟ್ಕೊಳ್ಳಿ, ಇದರ ಟೇಸ್ಟ್ ಇದೆಯಲ್ಲ ಅವ್ರು ಎಂದಿಗೂ ಮರೆಯಲಾರರು. ಒಂದು ಸಲ ಇದು ನಾಲ್ಗೆ ಮೇಲೆ ಬಿತ್ತು ಅಂದರೆ ಅವ್ರ ಜೀವ ಇರೋವರೆಗೂ ಅವ್ರು ಪುರಿ ತಿಂತಾ ಇರ್ತಾರೆ. ಅವ್ರು ಪುರಿ ತಿಂತಾ ಇರಬೇಕು. ಇಂಥ ಲಕ್ಷಾಂತರ ವ್ಯಾಪಾರಿಗಳ ಬದುಕು ಸಹ ನಡೀತಾ ಇರಬೇಕು. ಏನಂತೀರಾ ಪ್ರದೀಪ್ ಅವರೇ? ನಿಮಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯಾದಿಗಳನ್ನು ಭಾಳ ಸಂತೋಷವಾಗಿ ಕೊಡಲಿ, ಆಯುಸ್ಸು ಭಾಳ ಮುಖ್ಯವಾಗಿ ಕೊಡಲಿ. ನೂರಾರು ಜನ ನಿಮ್ಮ ಅಂಗಡಿಗೆ ಬಂದು ಇನ್ನೊಂದು 10,000 ರೂಪಾಯಿ ವ್ಯಾಪಾರ ಮಾಡಲಿ, ನಿಮ್ಮ ವ್ಯಾಪಾರ ಹೆಚ್ಚಲಿ, ಜನ ಎಲ್ಲ ಕಡಲೆಪುರಿ ತಿನ್ನಂಗಾಗಲಿ, ಅವ್ರ ಆರೋಗ್ಯನೂ ಚೆನ್ನಾಗಿರಲಿ, ನಿಮ್ಮ ಆರೋಗ್ಯನೂ ಚೆನ್ನಾಗಿರಲಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. Chandana Vahini ಯ ಪರವಾಗಿ, ನಿಮಗೆ ಎಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ವಂದನೆಗಳು.
ನಮಸ್ತೆ.
ಬದುಕ ಬಂಡಿ.
ಪ್ರತಿ ವಾರ ನಿಮಗೆ ಕುತೂಹಲಕಾರಿಯಾದಂಥ, ಅಲ್ಲೋಲ ಕಲ್ಲೋಲ ಮಾಡುವಂಥ, ನಿಮ್ಮ ಮನಸ್ಸನ್ನು ಅಲುಗಾಡಿಸಿ ಬಿಡುವಂಥ, ಈ ಥರ ಬದುಕು ಇದೆಯೇ ಅಂತ ನೀವು ಆಶ್ಚರ್ಯ ಪಡುವಂಥ, ನಿಮ್ಮ ಮಕ್ಕಳನ್ನು ಕರೆದು ನೋಡು ಪ್ರಪಂಚ ಹೇಗೆಲ್ಲ ಜೀವನ ಮಾಡ್ತಾ ಇದೆ ಅಂತ ಒಂದು ಸ್ಫೂರ್ತಿ ತುಂಬುವಂಥ ನವರಸಗಳನ್ನು ಒಳಗೊಂಡಂಥ ಅಪರೂಪದ ಕಥೆಗಳನ್ನು ತರ್ತಾ ಇರ್ತಕ್ಕಂಥ ಅಪರೂಪದ ಕಾರ್ಯಕ್ರಮ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು. ಇವತ್ತು ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತಾ ಇದ್ದೀನಿ. ಈ ಸಂಚಿಕೆಯನ್ನು ನೋಡಿದ್ರೆ ನಿಮ್ಮ ಕಣ್ಣಿನಲ್ಲಿ ಎರಡು ಹನಿ ನೀರು ಬರದೇ ಇದ್ದರೆ ನೀವು ಮನುಷ್ಯರಾಗೋದಿಲ್ಲ. ಬನ್ನಿ, ಏನದು ತೋರಿಸ್ಕೊಡ್ತೀನಿ.
ಬದುಕ ಬಂಡಿ.
ಸ್ನೇಹಿತರೆ, ಬಹಳ ಸಂಚಿಕೆಗಳ ನಂತರ ನಿಜವಾದ ಅರ್ಥದಲ್ಲಿ ಇವತ್ತು ನಾವು ಬೀದಿಯ ಬದಿಗೆನೇ ಬಂದ್ಬಿಟ್ಟಿದ್ದೀವಿ. ಬೀದಿಯ ಬದಿಯಲ್ಲಿ ಕೂತು ಒಂದು ತಡಿಕೆ ಹಾಕ್ಕೊಂಡು ಆ ತಡಿಕೆಯ ಕೆಳಗಡೆ ತನ್ನ ಬದುಕನ್ನು ಕಟ್ಕೊಳ್ತಿರುವಂಥ ಈ ಪುಣ್ಯಾದ್ಗೀತಿನ ಇವತ್ತು ಮಾತಾಡ್ಸೋಣ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಲಕ್ಷ್ಮಿ ರೀ. ಲಕ್ಷ್ಮೀ ರೀ.
ಎಷ್ಟು ವರ್ಷ?
25 ವರ್ಷ ರೀ.
25 ವರ್ಷ. ಎಷ್ಟು ವರ್ಷದಿಂದ ಕಲ್ ಕುಡ್ಡ ಕೆಲಸ ಮಾಡ್ತಾ ಇದ್ದೀರಾ?
25 ಮದುವೆ ಆದನ್ ಸುಟ್ಟಿ ಇದ ಮಾಡ್ತೀವಿ ರೀ. ಮದುವೆ ಆದ 25 ವರ್ಷ ಆತು ರೀ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು? ಮದುವೆ ಆಗಿ 25 ವರ್ಷ ಆಯ್ತಾ?
ಹಾಂ, ಇದ ಕೆಲಸ ಮಾಡ್ತೀವಿ.
25 ವರ್ಷದಿಂದನೂ ಇದೇ ಕೆಲಸ. ದಿನಕ್ಕೆ ಎಷ್ಟು ಕೊಡಿತೀರಾ ಈ ಥರದ್ದು?
ಒಂದು ಎರಡು ಆಗ್ತೈತೆ ರೀ ಭಾಳ.
ಒಂದೆರಡು ಆಗುತ್ತಾ?
ಹಾಂ,
ವ್ಯಾಪಾರ ಹೆಂಗಾಗುತ್ತೆ?
ಆದ್ರೆ ಆತ್ರಿ, ಇಲ್ಲಂದ್ರೆ ಇಲ್ಲ ರೀ.
ಹೌದಾ? ಎಷ್ಟು ಜನ ಇದ್ದೀರಾ ಮನೆಯಲ್ಲಿ ನೀವು?
ನಾವು 6 ಜನ ಅದೀವಿ.
ಯಾರ್ಯಾರು?
ನಮ್ಮ ಮನೆಯವರು, ನಾನು, 3 ಮಕ್ಕಳು ರೀ, ನಮ್ಮ ಅತ್ತೆಯವರು.
6 ಜನ ಇದ್ದೀರಾ. 6 ಜನದ ಹೊಟ್ಟೆಪಾಡು ನಡೆಯುತ್ತಾ?
ನಡೆಯಂಗಿಲ್ಲ ರೀ.
ಹಾಂ.
ಈ ಮಳೆಗಾಲದಾಗಂತ್ರ ಸಾಲ ಮಾಡೋದು ತಿನ್ನೋದು
ಯಾಕೆ ಮಳೆಗಾಲದಲ್ಲಿ ಇದನ್ನು ತಗೊಳಕ್ಕೆ ಯಾರು ಬರಲ್ವಾ?
ತೊಗೊಳಂಗಿಲ್ಲ ರೀ.
ಯಾರು ಬರಲ್ವಾ?
ಈಗ ಅದ್ರಾಗ ಬೇರೆ ಮಿಕ್ಸಿ ಗ್ರೈಂಡರ್ ಅಂತಾರೆ, ಯಾರು ರುಬ್ಬೋರಿಲ್ಲ, ಬೀಸೋರಿಲ್ಲ.
ಹಾಂ ಹಾಂ
ಏನೋ ಹೋದ್ರೆ ಸಣ್ಣ ಪುಟ್ಟ ಅವ 100 150 ಆಗ್ತೈತೆ ರೀ.
ಹಾಂ ಹಾಂ ಆ ಥರದ್ದು ಹೋಗುತ್ತೆ.
ಹಾಂ,
ಮತ್ತೆ ಇದು ಬಿಟ್ಬಿಟ್ಟು ಬೇರೆ ಕೆಲಸ ಮಾಡಿ.
ಬ್ಯಾರೆ ಅಂದ್ರೆ ನಮ್ಗೆ ಬರಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಇದ ಆಗ್ಬಿಟ್ಟತ್ರಿ, ಇದ ರೂಢಿನ ಐತ್ರಿ.
ಮನೆಯಲ್ಲಿ
ಮನೆ ಅಲ್ಲಿ ಐತ್ರಿ.
ಸರ್ಕಾರದಿಂದ ಏನಾದ್ರು ಸೌಲಭ್ಯ ಸಿಕ್ಕಿದ್ಯಾ?
ಏನಿಲ್ಲ ರೀ, ಬರ್ತಾರೆ ರೀ, ಹಿಂಗೆ ಹೋಗ್ತಾರೆ.
BPL card ಇಲ್ವಾ?
ಆಯ್ತು ಆಯ್ತು,
ಇದು ಅನ್ನಭಾಗ್ಯ ಅಕ್ಕಿ ಸಿಕ್ಕಲ್ವಾ?
ಸಿಗ್ತೈತೆ ಸಿಗ್ತೈತೆ.
ಸಿಗುತ್ತಾ? ಎಷ್ಟು ಸಿಗುತ್ತೆ?
ಹಾಂ, ಈಗ ಹೇಳ್ಯಾರಲ್ರಿ ಆ ಮನುಷ್ಯನ ಮೇಲೆ ಒಂದು 10 kg ಅಂತ ಸಿಗುತ್ತೆ.
ಸಿಗುತ್ತೆ. ಸೊ ಅನ್ನ ಊಟಕ್ಕೇನು ತೊಂದರೆ ಇಲ್ಲ.
ಊಟಕ್ಕೇನು ತೊಂದರೆ ಇಲ್ಲ ರೀ.
ಮಕ್ಕಳೇನು ಮಾಡ್ತಾರೆ?
ಮಕ್ಳು ಇನ್ನೂ ಕಲಿತಾರೆ.
ಇನ್ನ ಕಲಿತಾರಾ?
ಹಾಂ,
ಓದಿಸ್ತೀರಾ ಚೆನ್ನಾಗಿ?
ಏನು ಓದ್ಸಾರ ಒಂದು 10ನೇ ಮಟ್ಟ ಓದಿಸ್ಬೋದ್ರಿ ಅಷ್ಟೇ.
ಆಮೇಲೆ
ಆಮೇಲೆ ಮತ್ತು ಐತಲ್ರಿ ನಮ್ಮ ದಂಧೆಗೆ ಇದು.
ಇದನ್ನೇ ಮಾಡಿಸ್ತೀರಾ?
ಮತ್ತು ಇನ್ನೇನು ನಮ್ಗೆ ಹೊರಗೆ ಹೋಗಿ ಏನು ಗೊತ್ತಿಲ್ಲ ರೂಢಿ.
ಮಕ್ಕಳು ಹೋಗ್ತಾರೆ ಬಿಡಮ್ಮ, ನಿನಗೆ ಗೊತ್ತಿಲ್ಲ ರೂಢಿ ಅಂದ್ರೆ ಮಕ್ಳಿಗೆ ಯಾಕೆ ಗೊತ್ತಿಲ್ಲ ಅಂತೀರ ನೀವು?
ಹೋದ್ರೂ ಏನು ನಮ್ಗೆ ಅದು ಉಪಯೋಗ ಅನ್ಸಂಗಿಲ್ಲ ರೀ ಅದು.
ಹೌದಾ?
ಇದ ಮಾಡೀರಿ, ಇದ ಮಾಡ್ಕೊತ.
ಎಲ್ಲಿಂದ ಬಂದ್ರಿ ನೀವು ಹುಬ್ಳಿಗೆ?
ಇದು ನಮ್ಮ ಇದ ಇಲ್ಲೇ ಅದೇವ್ರಿ. ನಮ್ಮ ಅಜ್ಜರು ನಮ್ಮ ಅತ್ತೆಯರು ಇಲ್ಲೇ ಇದ ಕೆಲಸ ಮಾಡ್ಕೊತ ಇಲ್ಲೇ ಅದಾರ. ನಮ್ಮ ತವ್ರ ಮನೆ ಧಾರವಾಡ.
ಧಾರವಾಡನಾ?
ಧಾರವಾಡ ಇಲ್ಲೇ ಅದೇವ್ರಿ.
ಸೊ ಇಲ್ಲೇ ಇದ್ದೀರಿ ನೀವು. ನಿಮ್ಮ ಅಪ್ಪಾರು ನಿಮ್ಮ ಅಜ್ಜಾರು ಎಲ್ಲ ಇದೇ ಕೆಲಸ ಮಾಡಿದಿರಿ, ನೀವು ಇದೇ ಕೆಲಸ ಮಾಡ್ತಾ ಇದ್ದೀರಾ?
ಇದ ಮಾಡ್ಯಾರ, ಇದ ಮಾಡ್ತಾರೆ.
ಹಾಂ.
ಹ್ಞೂ,
ಊಟ ತಿಂಡಿ
ಊಟ ತಿಂಡಿ
ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿಗೆ?
10 ಗಂಟೆಗೆ ಬರ್ತೀವಿ ರೀ.
ಎಷ್ಟು ಗಂಟೆ ತನಕ ಕುಡ್ತೀರಾ?
ಸಂಜೆ 6 ಗಂಟೆ ಆಗ್ತೈತೆ ರೀ ಹೋಗ್ಬೇಕಂದ್ರೆ ಮನೆಗೆ.
ಆಮೇಲೆ ಮನೆಗೆ ಹೊರ್ಟೋಗ್ತೀರಾ?
ಹಾಂ, ಮನೆಗೆ.
ಮಧ್ಯಾಹ್ನ ಊಟ
ಮನೆ ಊಟ ಒಮ್ಮೆ ಹೋಗ್ತೀರಿ, ಒಮ್ಮೆ ಮಾಡ್ತೀವಿ, ಒಮ್ಮೆ.
ಒಮ್ಮೆ ಹೋಗ್ತೀರಿ, ಒಮ್ಮೆ ಹೋಗಲ್ಲ. ಹಾಂ, ವ್ಯಾಪಾರ ಬರ್ತಾರಲ್ಲ, ಎಲ್ಲ ದುಡ್ಡು ಕೊಟ್ಬಿಟ್ಟು ತಗೊಂಡು ಹೋಗ್ತಾರಾ?
ಹ್ಞೂ ಹ್ಞೂ ಹಾಂ, ಒಯ್ತಾರೆ ರೀ.
ಹ್ಞೂ. ದಿನಕ್ಕೆ ಎಷ್ಟು ಕಲ್ಲು ಮಾರಾಟ ಮಾಡ್ತೀರಿ?
ಏ ಅದು ಹೇಳಂಗಿಲ್ಲ ರೀ.
ಹಾಂ,
ಹೋದ್ರೆ 1, 2, 100, 200 ರೂಪಾಯಿ ವ್ಯಾಪಾರ ಆಗ್ತೈತಿ, ಇಲ್ಲ ಅಂದ್ರೆ ಇಲ್ಲ ರೀ.
ಇಲ್ಲಾಂದ್ರೆ ಇಲ್ಲ.
ಇಲ್ಲ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮನೆಯವ್ರು ಏನು ಮಾಡ್ತಾರೆ?
ನಮ್ಮ ಮನೆಯವರು ನಾವು ಇದೇ ಕೆಲಸನ ಮಾಡಿ ಮನೆಗೆ ಹೋಗ್ಯಾರ ಅವ್ರು.
ಅವರೆಲ್ಲಿ ಇವತ್ತು? ಮನೆಗೆ ಹೋಗಿದಾರಾ? ಇಬ್ಬರು ಸೇರ್ಕೊಂಡು ದಿನ ಎಷ್ಟು ಹೊಡಿತೀರಿ ಇದನ್ನ?
ಅವ್ರು ಒಂದು ಎರಡು ಮಾಡ್ಬೋದು ರೀ, ಎರಡು ಮಾಡ್ತಾರೆ ಇಂಥವು.
ಹಾಂ,
ನಾನು ಒಂದು ಮಾಡ್ತೀನಿ ರೀ ಅಷ್ಟೆ.
ನೀವು ಒಂದು ಮಾಡ್ತೀರಾ. ಹ್ಞೂ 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 ಹ್ಞೂ. ನಿಮ್ಮ ಅತ್ತೆಯವರು ಮಾಡಲ್ವಾ?
ಇಲ್ರಿ, ಅವ್ರ ವಯಸ್ಸಾಗೈತಿ ಆಗೈತಿ.
ವಯಸ್ಸಾಯ್ತಾ? ಅವ್ರು ಮುಂಚೆ ಇದೇ ಮಾಡ್ತಾ ಇದ್ರಾ?
ಹಾಂ, ಇದ ಮಾಡ್ಯಾರ.
ಕೇಳಿದ್ರಲ್ಲ ಸ್ನೇಹಿತರೆ, ಹಾಂ, ತಲೆಮಾರುಗಳಿಂದ ಪಾಳೆಗಾರಿಕೆ ಉಳ್ಕೊಂಬಂತು, ರಾಜತ್ವ ಉಳ್ಕೊಂಬಂತು, ಸಿಂಹಾಸನ ಉಳ್ಕೊಂಬಂತು, ಬಡತನನೂ ಉಳ್ಕೊಂಬಂತು. ಮುತ್ತಜ್ಜಾರು, ಅಜ್ಜಾರು, ಅಪ್ಪಾರು, ಇವರು, ಇವ್ರ ಮಕ್ಕಳು, ಅವ್ರ ಮಕ್ಕಳು ಎಲ್ಲದಕ್ಕೂ ಇವರು ಫಿಕ್ಸ್ ಆಗೋಗಿದ್ದಾರೆ. ಈಗಲೇ ನಮ್ದು ಇಷ್ಟೇ ಬದುಕು ಅಂತಾನೆ ಅವರು ಈಗಾಗಲೇ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಯಾವ ಸರ್ಕಾರಗಳು ಯಾವ ಭಾಗ್ಯವೂ ಇವರನ್ನು ಮುಂದೆ ತರಲಾರದೇನೋ ಅನ್ನುವಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಅಮ್ಮ, ಅವ್ರನ್ನೆಲ್ಲ 10ನೇ ಕ್ಲಾಸ್ ಓದಿಸಿದ್ಮೇಲೆ ಊರಿಗೆ ಕಳಿಸ್ರಿ, ಕೆಲ್ಸಕ್ಕೆ ಸೇರಿಸ್ರಿ, ಇನ್ನೂ ಮುಂದಕ್ಕೆ ಓದಿಸ್ರಿ. ಯಾಕೆ ಇದನ್ನೇ ಮಾಡಿಸ್ತೀರಿ? ಸಾಕು ನಿಮಗೆ ಇದು.
ರೊಕ್ಕ ಬೇಕಲ್ರಿ ಈಗ 10 ಓದ್ಸಕ್ಕೆ ಮುಂದೆ ರೊಕ್ಕ ಬೇಕ್ರಿ.
ಏನ್ ಬೇಕು? ರೊಕ್ಕ ಬೇಕಾ? ಹಾಂ
ಇಲ್ಲಾಂದ್ರೆ 10-20 ಸಾವಿರ ರೂಪಾಯಿ ಕೇಳ್ತಾರೆ ರೀ.
ಹಾಂ ಹಾಂ.
ಎಲ್ಲಿಂದ ತರ್ಬೇಕು ರೀ?
ಹೆಣ್ಮಕ್ಳಿದಾರಾ?
ಒಬ್ಬಾಕೆ ಅದಾಳ,
ಅದಕ್ಕೆ ಮದುವೆ ಮಾಡೋಲ್ವಾ?
ಮಾಡ್ಬೇಕು ರೀ.
ಎಲ್ಲಿಂದ ತತ್ತೀರಾ ರೊಕ್ಕ?
ಅವಾಗ ಮತ್ತೆ ಸಾಲ, ಮತ್ತೆ ಹೆಣ್ಮಕ್ಳು ಅಂಟ್ರಿ ಎತ್ಕೊ ಕುಂದ್ರಕ್ಕೆ ಆಗಂಗಿಲ್ಲ ರೀ. ಎಲ್ಲರೂ ಸಾಲ ಮಾಡಿ ಮಾಡಬೇಕು.
ಹಾಂ, ಸಾಲ ಮಾಡಬೇಡ್ರಿ, ಇರೋಷ್ಟರಲ್ಲಿ ಸರಳವಾಗಿ ಮದುವೆ ಮಾಡ್ರಿ.
ಹ್ಞೂ
ಸಾಲ ಯಾಕೆ ಮಾಡ್ತೀರಿ? ಆಮೇಲೆ ಆ ಸಾಲ ಹೆಂಗೆ ತೀರಿಸ್ತೀರಿ?
ಏದೋ ದುಡಿಮೆಲಿಂದ್ರ ಅಂತ ತೀರ್ಸ್ಬೇಕು. ಏನೇನು
ದುಡಿಮೆನೇ ಇಲ್ಲ ಅಂದ್ರಲ್ಲಮ್ಮ ಈಗ.
ದುಡಿಮೆ ಇಲ್ಲ ಅಂದ್ರೆ ಮತ್ತೆ 1 ರೂಪಾಯಿ 2 ರೂಪಾಯಿ ಹಂಗ ಈಗ ಒಂದು ಸಂಘ ಒಂದು ಆಗ್ಯಾವಲ್ರಿ, ಮಹಿಳಾ ಸಂಘ ಒಂದು, ಧರ್ಮಸ್ಥಳ ಸಂಘ, ಆ ಸಂಘ ತಗ್ಸೋದು ಮಾಡೋದ್ರಿ, ಇನ್ನೇನು ಮಾಡೋದು?
ಯಾವ ಸಂಘ? ಧರ್ಮಸ್ಥಳ ಸಂಘಕ್ಕೆ ನೀವು ಸೇರ್ಕೊಂಡಿದ್ದೀರಾ?
ಸೇರ್ಕೊಂಡೀವ್ರಿ.
ಹಾಂ, ಅದರಿಂದ ಹಣಕಾಸು ಸಹಾಯ ಬರ್ತಾ ಇದೆ ಈಗ.
ಹ್ಞೂ ಬರ್ತತ್ರಿ.
ಹ್ಞೂ. ಸೊ ಆ ಗ್ಯಾರಂಟಿ ಮೇಲೆ ನೀವು ಮದುವೆ ಮಾಡ್ತೀರಾ?
ಹಾಂ, ಮಾಡ್ತೀವಿ. ಮತ್ತೆ ಇನ್ನೇನು ಮಕ್ಳು ಇಟ್ಕೊ ಕುಂದ್ರಕ್ಕೆ ಆಗ್ತೈತ್ರಿ?
ಹ್ಞೂ ಹ್ಞೂ ಹ್ಞೂ.
ಮಾಡಬೇಕಲ್ರಿ.
ಬೇಜಾರಾಗಲ್ವಾ ದಿನ ಬಂದು ಇಲ್ಲಿ ಕುಟ್ತಾ ಕೂತಿರ್ತೀರಲ್ಲ, ಬೇಜಾರಾಗಲ್ವಾ?
ಬೇಜಾರು ಆಗ್ತೈತ್ರಿ.
ಹಾಂ
ಮತ್ತು ನಾ ಬರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ.
ಹಾಂ, ಬಂದೇ ಬರ್ತೀರಾ?
ಹ್ಞೂ, ದುಡಿಲಿಲ್ಲ
ಹ್ಞೂ. ಕೇಳಿದ್ರಲ್ಲ ಸ್ನೇಹಿತರೆ, ಹಾಂ, ನಿಜವಾದ ಬಡತನದ ಮೂರ್ತಿ ರೂಪ ಕಣ್ರಿ ತಾಯಿ. ನಿಜವಾದ ಬಡತನದ ಮೂರ್ತಿ ರೂಪ. ತನಗಾಗುತ್ತೋ ಆಗಲ್ವೋ, ಮೈಯಲ್ಲಿ ಹುಷಾರಿದೆಯೋ ಇಲ್ವೋ, ಮನಸ್ಸಿದೆಯೋ ಇಲ್ವೋ. ಬೆಳಗ್ಗೆ ಬೆಳಗ್ಗೆ ಅಡುಗೆ ಯಾರು ಮಾಡೋದು ಮನೇಲಿ?
ನಾವ ಮಾಡೇ ಬರ್ತೀವಿ ರೀ.
ಏನು ಮಾಡ್ತೀರಾ ಅಡುಗೆ?
ರೊಟ್ಟಿ ಪಲ್ಯ
ರೊಟ್ಟಿ ಪಲ್ಯ. ಎಷ್ಟು ರೊಟ್ಟಿ ಬಡಿತೀರಿ ದಿನ?
ನಮ್ಮ ಒಂದು 10-12 ರೊಟ್ಟಿ ಮಾಡ್ತೀವಿ.
ಹಾಂ, ಬೆಳಗ್ಗೆ, ಸಂಜೆ?
ಸಂಜೆನೂ ಒಂದು 10-12 ಮಾಡ್ತೀವಿ.
ಹಾಂ, ದಿನ ರೊಟ್ಟಿ ಬಡಿದು 25-30 ರೊಟ್ಟಿ ಬಡ್ದು ಏನು ಪಲ್ಯ ಮಾಡ್ತೀರಿ?
ತರಕಾರಿ ರೀ.
ಕೋಳಿ
ಅದೇ ಆಯ್ತಾರ ಬುಧವಾರ.
ಆಯ್ತು ವಾರ ಮಾಡ್ತೀರಾ?
ಆಯ್ತಾರ ಮಾಡ್ತೀವಿ.
ಮಾಡ್ತೀರಾ? ಹ್ಞೂ. ನೋಡೋದಲ್ಲ ಸ್ನೇಹಿತರೆ, ಹಾಂ, ಕಷ್ಟ ಇರ್ಬೋದು, ಬಡತನ ಇರ್ಬೋದು, ಆ ತಾಯಿಯ ಮುಖದಲ್ಲಿ ನಗು ಮಾತ್ರ ಮಾಸಿಲ್ಲ ರೀ, ಅಲ್ವೇನ್ರಿ? ತಾಯಿ ಚಾಮುಂಡೇಶ್ವರಿ ನಿಜವಾಲುವೇ ತನ್ನ ಮಕ್ಕಳು ಅಂತ ಇಂಥವ್ರನ್ನ ಕಾಪಾಡಬೇಕು ಅಂತ ನನಗನ್ಸುತ್ತೆ. ಹಾಂ, ನಮ್ಮ ಊರಲ್ಲಿ ಸಿಟಿಯಲ್ಲಿ ಓದುವ ಮಕ್ಕಳು ಇವರನ್ನ ನೋಡಿ ಬಹಳಷ್ಟು ಕಲಿಯಬೇಕಿದೆ. ಎಂಥ ಅದೃಷ್ಟವಂತ ಜೀವನವನ್ನು ಮಾಡ್ತಾ ಇದ್ದೀವಪ್ಪ ಅಂತ ಬಂದು ಇವ್ರ ಕಾಲಿಗೆ ನಮಸ್ಕಾರ ಮಾಡಬೇಕು. ಇಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಎಂದೂ ಮಾಸದಂಥ ನಗೆಯನ್ನು, ಆಶಾಭಾವನೆಯನ್ನು, ಮಗಳನ್ನ ಮದುವೆ ಮಾಡ್ತೀನಿ ಅಂತ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಈ ತಾಯಿ, ಇವರಿಗೆಲ್ಲ ಯಾರು ಸಹಾಯ ಮಾಡ್ತಾರೆ? ಹಾಂ, ಯಾರು ಅಂದರೆ ಆ ಭಗವಂತ ಅಲ್ವೇನ್ರಿ? ಭಗವಂತ ಸಹಾಯ ಮಾಡ್ತಾನೆ. ಅವನು ಹುಟ್ಟಿದ ದೇವರು ಹುಲ್ಲು ಮೈಸದಿರಲಾರನೆ ಅನ್ನುವಂಥ ನಾಣ್ಣುಡಿಯಂತೆ ಭಗವಂತ ಇವ್ರಿಗೆ ಸಹಾಯ ಮಾಡ್ತಾನೆ. ಅಮ್ಮ ನಿಮ್ಗೆ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಿ, ಆಯಿತಾ? ವ್ಯಾಪಾರ ಚೆನ್ನಾಗಾಗಲಿ, ಸಾಲ ಮಾಡ್ದಂಗೆ ನಿನ್ನ ಮಗಳು ಮದುವೆ ಮಾಡಂಗಾಗ್ಲಿ,
ಆಗ್ಲಿ ರೀ. ಆಗ್ಲಿ ರೀ, ನೀವು ಬಾಯಿ ಹರ್ಕಲಿದ್ರ ಆಗ್ಲಿ.
ಆಯ್ತಾ? ನಿನ್ನ ಮಕ್ಳು ಇದಕ್ಕೆ ಬರ್ದೇ ಇರಲಿ ಸಾಕು.
ಆಗ್ಲಿ.
ನಿನ್ನ ಮಕ್ಕಳನ್ನ ಒಂದೊಳ್ಳೆ ಕೆಲ್ಸಕ್ಕೆ ಸೇರಿಸ್ಬಿಡಿ ಸಾಕು. ನೀವು ಅವ್ರ ತರೋ ಸಂಪಾದನೆಯಲ್ಲಿ ನೀವು ಮನೇಲಿ ಕೂತ್ಕೊಂಡು ಆಯಾಗಿರ್ರಿ. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಹಾಂ ರೀ, ಹೋಗು.
ಕೇಳಿದ್ರಲ್ಲ ಸ್ನೇಹಿತರೆ, ಕಲ್ಲು ಕುಟಿಗರ ನೋವು, ಹತಾಶೆ, ದುಃಖ, ದುಮ್ಮಾನ, ಅದರೊಳಗಡೆ ಎಂದಿಗೂ ಬತ್ತದ ಅವರ ನಿರೀಕ್ಷೆಗಳು, ಅವರ ಆಸೆಗಳು, ಅವರ ಕನಸುಗಳು. ಆ ತಾಯಿ ತನ್ನ ಮಗಳನ್ನ ಹೇಗಾದರೂ ಮಾಡಿ, ಸಾಲನಾದರೂ ಮಾಡಿ ನಾನು ಮದುವೆ ಮಾಡ್ತೀನಿ, ಒಂದೊಳ್ಳೆ ಮನೆಗೆ ಸೇರಿಸ್ತೀನಿ ಅನ್ನುವಾಗ ಆ ತಾಯಿಯ ಕಣ್ಣುಗಳಲ್ಲಿ ಒಂದು ಮಿಂಚಿದೆಯಲ್ಲ, ಖುದ್ದು ಭಗವಂತ ಅದಕ್ಕೆ ಕರಗಬೇಕು ಕಣ್ರಿ. ನೋಡಿ, ನಾವು ಎಂಥೆಂಥ ಕಾರ್ಯಕ್ರಮವನ್ನು ತಂದು ನಿಮ್ಮ ಮುಂದೆ ಪ್ರಸ್ತುತಿ ಪಡಿಸ್ತಾ ಇದ್ದೀವಿ. ಬದುಕ ಬಂಡಿ, ಬೀದಿ ಬದಿಯ ಕಥೆಗಳು, ನೀವು ಮರೆಯಲೇಬಾರದಂಥ, ಮಿಸ್ ಮಾಡಲೇಬಾರದಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ ಪ್ರತಿ ಮಂಗಳವಾರ ರಾತ್ರಿ ಸಂಜೆ 8 ಗಂಟೆಗೆ ನಿಮ್ಮ ಮುಂದೆ. ಈ ಸಂಚಿಕೆ ಬಹಳ ನಿಮ್ಮನ್ನು ಕಲಕು ಬಿಡ್ತು ಅಂತ ನಾನು ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಂದು ಇಂಥದ್ದೇ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಬದುಕ ಬಂಡಿ, ಬದುಕ ಬಂಡಿ, ನಡೆಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ. ಬೀದಿ ಬದಿಯ ಕಥೆಗಳು.